ಇವ್ರ ಬಗ್ಗೆ ಒಂದು ಚಿಕ್ಕ ವರ್ಣನೆ ಮಾಡೋಣ. ನಾನು ಮಾಡಲ್ಲ, ಅವರೇ ಮಾಡ್ಕೋತಾರೆ. ಮಾಡ್ಕೊ.
ನನ್ನ ವರ್ಣನೆ ನನ್ನ ಬಗ್ಗೆ ಮಾಡ್ಕೊಬೇಕಾ ಇವಾಗ?
ಹ್ಞೂ ಹ್ಞೂ ಮಾಡಿ ಮಾಡಿ.
ಪ್ಲೀಸ್ ಒಂದ್ಸಲ ಕಣ್ಣು ನೋಡಿರಿ ಅಂತ ಕೇಳಬೇಡಿ ಅಂತೆಲ್ಲ ಹೇಳೋಣ ಅನ್ಕೊಂಡಿದ್ದೆ. ನ್ಯೂಸ್ ಚಾನಲಲ್ಲೇ ಚೆನ್ನಾಗಿದ್ರಲ್ಲ ಮೇಡಮ್, ಏನಾಯ್ತು ನಿಮಗೆ?
ಹುಟ್ಟಿದ ಊರು?
ಉಡುಪಿ.
ಕೃಷ್ಣ ತಿರುಗಿದಾಗ ಅಲ್ಲೇ ಹುಟ್ಟಿದ್ದ ನೀವು? ಕೃಷ್ಣ ತಿರುಗಿದ ಜಾಗ.
ಹಾಂ, ಅಲ್ಲೇ ಹುಟ್ಟಿರೋದು, ಕರೆಕ್ಟ್
ನೋಡಿ, ನೀವು ಹುಟ್ಟಿದ ಮೇಲೆ ಎಷ್ಟು ಜನ ತಿರುಗಿಯಾರ ನಿಮ್ಮ ಕಡೆ?
ಕರೆಕ್ಟ್. ಸ್ವಲ್ಪ ಹಂಗಿದೆ, ಆದ್ರೂ ಕೇಳ್ಕೊಳ್ಳಿ, ಬೇಕಾದರೆ ಹಾಕಿ, ಇಲ್ಲಾಂದ್ರೆ ಕಟ್ ಮಾಡಿ.
ಹಾಂ ಹಾಂ
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಕೇಳಿಸ್ತಿದ್ಯಾ? ಆಡಿಯೋ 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 check.
ಎಲ್ಲಿ ಕತ್ತಲಿದೆಯೋ ಅಲ್ಲಿ ಎಚ್ಚರದ ಕಣ್ಣು, ಎಲ್ಲಿ ಕ್ರಿಮಿನಲ್ಸ್ ಇದಾರೋ ಅಲ್ಲಿ ನಮ್ಮ ಕ್ಯಾಮ್ರಾ.
ಹಾಂ,
ಕ್ರೈಮ್ ಲೋಕದಲ್ಲಿ ಈ ದಿನ ಕೋಲಾಹಲ ಎಬ್ಸಿದವ್ರು ಯಾರು? ಯಾರ ಹೆಸರಲ್ಲಿದೆ ಇವತ್ತಿನ ಕೀರ್ತಿ ENT program?
Warrant ಅಲ್ಲ.
ಅಲ್ಲಿ ಕಾಣಿಸಲ್ವಲ್ಲ ಇಲ್ಲಿ.
Ready, rolling. ಅದು ಶುರು ಮಾಡೋಣ.
ನಗು ಬರ್ತಿದೆ. ಓಕೆ, ಸ್ಟಾರ್ಟ್ ಮಾಡೋಣ.
ಯಾಕೆ ನಗು ಬರ್ತಿದೆ?
ನಿಮ್ಮನ್ನ ನೋಡಿದ್ರೆ ನಗು ಬರುತ್ತೆ. Okay, start.
ಏ ಥೋ, ಅವಮಾನ ಇದೆ. ಯಾಕೆ ನಗು ಬರುತ್ತೆ?
ಏ ಯಾಕೆ ಇವಾಗ ಕಾರ್ಯಕ್ರಮ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ ಕೀರ್ತಿ?
ಯಾಕೆ ನಗು ಬರುತ್ತೆ? ಇಲ್ಲ.
ಇಲ್ಲ ಅಲ್ವಾ?
ಹಾಂ, ಏನಕ್ಕೆ ನಗು ಬರುತ್ತೆ ಹೇಳಿ?
ಓಕೆ, ಅದು ಇನ್ನು ನಿಮ್ಮ ಕಾರ್ಯಕ್ರಮಗಳೆಲ್ಲ ನೋಡ್ಕೊಂಬಂದಿದ್ದೀನಲ್ಲ, ಅದೆಲ್ಲ ನೆನೆಸ್ಕೊಂಡು ನಗು ಬಂದ್ಬಿಡುತ್ತೆ.
ಹೋಮ್ವರ್ಕ್ ಹೋಮ್ವರ್ಕ್
ಹಾಂ,
ಶುರು ಮಾಡೋಣ. ಎಲ್ರಿಗೂ ನಮಸ್ಕಾರ. Thank you so much. ಖುಷಿ ಆಯಿತು ಕೀರ್ತಿ ENT ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ದಕ್ಕೆ. ಎಂದಿನಂತೆ ಇವತ್ತು ಉಲ್ಲಾಳ ಮೇನ್ ರೋಡಲ್ಲಿರುವಂತಹ ಇವರ ಸ್ಟುಡಿಯೋಸ್ಗೆ ನಮ್ಮ ಕ್ಲಿನಿಕ್ನ ಶಿಫ್ಟ್ ಮಾಡಿದ್ದೀವಿ. ಪ್ರೋಮೋಗಳಲ್ಲಿ ಈಗ ಆಲ್ರೆಡಿ ನೋಡಿದ್ದೀರಾ ಯಾರು ಬಂದಿದ್ದಾರೆ ನಮ್ಮ ಸ್ಟುಡಿಯೋಗೆ ಅಂತ. ಇವರನ್ನ ಕರ್ಕೊಂಡು ಬರೋದಕ್ಕೆ ಎಷ್ಟು ಹರಸಾಹಸ ಪಟ್ಟಿದ್ದೀನಿ ಅಂತ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಇವ್ರ ಬಗ್ಗೆ ಒಂದು ಚಿಕ್ಕ ವರ್ಣನೆ ಮಾಡೋಣ. ನಾನು ಮಾಡಲ್ಲ, ಅವರೇ ಮಾಡ್ಕೋತಾರೆ. ಮಾಡ್ಕೊ.
ನನ್ನ ವರ್ಣನೆ ನನ್ನ ಬಗ್ಗೆ ಮಾಡ್ಕೊಬೇಕಾ ಇವಾಗ?
ಹ್ಞೂ ಹ್ಞೂ ಮಾಡಿ ಮಾಡಿ.
ನಾನು ಶೀತಲ್ ಅಂತ ಹೇಳಿ, Sheetal Shetty.
ಹ್ಞೂ ಹ್ಞೂ
TV9 ಒಂದು ಫಸ್ಟು ನನ್ನ ಜರ್ನಿ ಶುರುವಾಗಿದ್ದು TV9ಇಂದ.
ಹ್ಞೂ ಹ್ಞೂ ಹ್ಞೂ
ಅದು ಕೀರ್ತಿಗೆ ತುಂಬ ಚೆನ್ನಾಗಿ ಗೊತ್ತು. ಅದಾದಮೇಲೆ ಅಲ್ಲಿಂದ Ulidavaru kandanthe, ಅಲ್ಲಿಂದ ಸಿನಿಮಾ ಜರ್ನಿ ಸ್ಟಾರ್ಟ್ ಆಯಿತು. ಆಮೇಲೆ ನಿರ್ದೇಶನಕ್ಕೆ ಇಳಿದೆ, ವಿಂಡೋ ಸೀಟ್ ಅಂತ ಸಿನಿಮಾ ನಿರ್ದೇಶನ ಮಾಡಿದೆ.
ಹ್ಞೂ
ನಂಗೆ ಈಗ ನನ್ನ ಬಗ್ಗೆ ನಾನು ಹೇಳ್ಕೊಳ್ಬೇಕು ಅಂದರೆ ಉಸಿರೆಲ್ಲ ಮೇಲ್ಮೇಲೆ ಬರ್ತಾ ಇರುತ್ತೆ.
ಹ್ಞೂ
ಆಮೇಲೆ ಇವಾಗ ಸದ್ಯಕ್ಕೆ ಒಂದು ಶೀಟೇಲ್ಸ್ ಅಂತ ಹೇಳಿ ಒಂದು ಕಂಪನಿ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಸಣ್ಣ ಪುಟ್ಟ ಕೂಲಿ ಕಾರ್ಮಿಕರು ನಾವು.
ಸುಮ್ಮನೆ ಹೇಳಿದ ಮಾತು ಕೇಳ್ತಾರ ಇಲ್ವಾ ಅಂತ ಟೆಸ್ಟ್ ಮಾಡಿದೆ. ಅವ್ರ ವರ್ಣನೆ ನಾವೇ ಮಾಡ್ತೀವಿ.
ಏನು ಬೇಡ, ಸಾಕು, ಇಷ್ಟ ಸಾಕು.
ಇವರು ನ್ಯೂಸ್ ಓದ್ತಿದ್ರೆ ಬೇಸಿಗೆನೋ ತಂಪು,
ನನ್ನ ಮೇಲೆ ಆಣೆ ಇಟ್ಟೇಳು.
ಚೆನ್ನಾಗಿದೆ ಚೆನ್ನಾಗಿದೆ, ವಾ ವಾ ವಾ.
ಬರೆಯೋ ಕವಿತೆಯಲ್ಲಿ ಆಡೋ ಮಾತಲ್ಲಿ ಸದಾ ಕನ್ನಡದ ಕಂಪು.
ಎಷ್ಟೋ ಹುಡುಗರ ಹಾರ್ಟ್ಗೆ ಕಣ್ಣಲ್ಲೇ ಹಾಕಿದ್ದಾರೆ ಹಾಜರಿ. ಹೌದಾ? ಆಧಾರ್ ಕಾರ್ಡಲ್ಲೂ ಸಖತ್ತಾಗಿ ಕಾಣೋ ಸಹಜ ಸುಂದರಿ, ನಟಿ, ನಿರೂಪಕಿ, ನಿರ್ಮಾಪಕಿ, ಈಗ ಉದ್ಯಮಿ Sheetal Shetty ಅವರು ನಮ್ಮ keerthi ENT Clinicಗೆ ಬಂದಿದ್ದಾರೆ. ಧನ್ಯವಾದ ಮತ್ತು ಬಗ್ಗಿ ನಮಸ್ಕಾರಗಳು ನಿಮಗೆ. Thank you so much.
ತುಂಬ ಚೆನ್ನಾಗಿ ಹೇಳಿದ್ರಿ ಕೀರ್ತಿ.
ಹೌದಾ?
ತುಂಬ ಅದ್ಭುತವಾಗಿತ್ತು ನಮ್ಮ ಒಂದು ವರ್ಣನೆ.
ಹಾಂ,
ಆಧಾರ್ ಕಾರ್ಡಲ್ಲಿ ನಾನು ಅಷ್ಟೇನು ಚೆನ್ನಾಗಿ ಕಾಣಿಸಲ್ಲ, ಬಟ್ ಮತ್ತು ಅದೊಂದು ಬಿಟ್ಟರೆ ಬೇರೆ ಎಲ್ಲ ನಿಜ.
ಹೌದು, ಅದು ನಾನು ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತೀನಿ. ಹೌದಾ? ಅಲ್ಲ, ನಾನು ಒಂದು 10 ವರ್ಷನ್ ಯೋಚನೆ ಮಾಡಿದೆ, ಯಾವ್ಯಾವುದು ಯಾವ್ದು ಕೆಟ್ಟದಾಗಿದೆ ಅದನ್ನು ಹೇಳೋಣ ಅಂತ.
ಹ್ಞೂ
ಇದನ್ನೇ ಚೆನ್ನಾಗಿದೆ ಅಂದರೆ ಇನ್ನು ಚೆನ್ನಾಗಿರೋದು ಏನಂತೀರಾ ಅಂತ.
ಚೆನ್ನಾಗಿರೋದು ಹೇಳಿ ಕೀರ್ತಿ, ಯಾಕೆ?
ಹಾಂ, ಸೂಪರ್. ಇಲ್ಲ, ನಿಜವಾಗ ನಗುವೇ ಇವರ ಆಭರಣ, ಚೆನ್ನಾಗಿದೆ ಇವರ ಭಾಷಾ ವ್ಯಾಕರಣ.
ನೋಡಿ, ಚೆನ್ನಾಗಿದೆ, ಚೆನ್ನಾಗಿದೆ ಇದು.
ಹ್ಞೂ, ಮದುವೆ ಆಗಿರೋರ್ಗೂ ಇವ್ರ ಮೇಲೆ ಕ್ರಶ್ ಆಗಿಬಿಡುತ್ತೆ, ಏನು ಮಾಡೋಣ ಅಂದರೆ. ಸಾಮಾನ್ಯವಾಗಿ ಈ ಯುವಕರು ಯಂಗ್ಸ್ಟರ್ಸ್ಗೂ ನ್ಯೂಸ್ ನೋಡೋ ಥರ ಮಾಡಿದವರು ಒಬ್ಬರು Sheetal Shetty ಅಂತ ಗೊತ್ತಾ ನಿಮ್ಗೆ?
ಹ್ಞೂ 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 ಅದು ಹೌದು, ಅದು ಹೌದು.
ಪರಿಚಯ ಇದೆ ಅವರು? ಹ್ಞೂ, ಅಲ್ಲ, ಬಟ್ ಸಿಕ್ಕಾಪಟ್ಟೆ ನಾವೆಲ್ಲ ನ್ಯೂಸ್ ನೋಡಬೇಕು ಅಂತ ಮಾಡೋದು ಯಾರು ಓದ್ತಿದ್ದಾರೆ ಅಂತ ನೋಡ್ಕೊಂಡು ನ್ಯೂಸ್ ನೋಡಿದ್ದು ನಾವೆಲ್ಲ. ಅದರಲ್ಲಿ Sheetal Shetty 9 ಗಂಟೆಗೆ ಕೂತ್ಕೋತಾ ಇದ್ದಾರೆ TV9 ಅಂದರೆ ಏನೋ ಒಂದು ಆನಂದ ನಮಗೆ, ಆ ಥರ.
ಇವಾಗೇನು ನಾನು ನ್ಯೂಸ್ ಜರ್ನಿ ಬಗ್ಗೆ ಹೇಳಬೇಕಾ ಅಥವಾ ನೀವು ಹಿಂಗೆ ವರ್ಣನೆ ಕಂಟಿನ್ಯೂ ಮಾಡ್ತಾ ಇರ್ತೀರಾ?
ಇಲ್ಲ ಇಲ್ಲ, ಸಾಕು ವರ್ಣನೆ.
ಹ್ಞೂ
ಮೊದಲನೇದಾಗಿ ನಮಗೆಲ್ಲರಿಗೂ ಇರೋ ಇದು ಏನು ಅವಾಗಿನ ಮೆಸೇಜ್ ಬರ್ತಾನೆ ಇದೆ, ಎಲ್ಲೋ ಹೋಗ್ಬಿಟ್ಟಿದ್ದೀರಾ ನೀವು, ಕಾಣ್ತಾನೆ ಇಲ್ವಲ್ಲ?
ಹ್ಞೂ
ಏ ಇದೇನು, ಅಯ್ಯೋ ದೇವ್ರೆ, ನೋಡಿದ್ರ ನ್ಯೂಸು?
ಈಗ ಕಾಣೆಯಾದವರ ಬಗ್ಗೆ ಪ್ರಕಟಣೆ.
ಏನು?
ಪಾಲಿಶ್ ಆಗಿರುವ ಗೋಧಿ ಮೈಬಣ್ಣ, ಅಸಾಧಾರಣ ಧ್ವನಿ ಮತ್ತು ಸಾಧಾರಣ ಮೈಕಟ್ಟು ಹೊಂದಿರುವ ನಡು ವಯಸ್ಸಿನ ಸುಂದರವಾದ ಯುವತಿ Sheetal Shetty ಸುದ್ದಿವಾಹಿನಿ, ಸಿನಿಮಾ ಮತ್ತು Reality show ಗಳಿಂದ ಕಾಣೆಯಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಇಡೀ ಕರ್ನಾಟಕಕ್ಕೆ ಕಣ್ಹೊಡೆದು ಕಣ್ಮರೆಯಾಗಿರುವ ಈ ನಯನ ಸುಂದರಿಗಾಗಿ ಹುಡುಕಾಟ ನಡೆದಿದೆ.
ನಮ್ಮ ನ್ಯೂಸ್ಗೆ ಸ್ವಾಗತ.
ಯಪ್ಪ,
ನಾನು ಅವಿನಾಶ್ ಶಿವನ್.
ನಾನು ಸುಷ್ಮಾ.
ಈಗ ಒಂದು Breaking News ಬರ್ತಾ ಇದೆ.
ನಾಡಿನ ಹೆಸರಾಂತ ನ್ಯೂಸ್ ಚಾನೆಲ್ಗಳು Sheetal Shetty ಅವರನ್ನ ಮತ್ತೆ ತಮ್ಮ ಸುದ್ದಿ ವಾಹಿನಿಗೆ ಸೇರಿಸಿಕೊಳ್ಳೋಕೆ ಕಾತರದಿಂದ ಕಾಯ್ತಿದ್ದಾರೆ ಅಂತ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ.
what, seriously?
ಜೊತೆಗೆ ಕರುನಾಡಿನ ಯುವಕರು, ಅಂಕಲ್ಗಳು ಮಾತ್ರ ಅಲ್ಲ, ಆಂಟಿಗಳು ಕೂಡ ಶೀತಲ್ ಅವರು ವಾಪಸ್ ನ್ಯೂಸ್ ಚಾನೆಲ್ಗೆ ಬರಬೇಕು ಅಂತ ಬಯಸ್ತಾ ಇದ್ದಾರೆ.
ಬರಲು ಒಪ್ಪದಿದ್ರೆ ಸಿನಿಮಾ ಅಥವಾ ಕಿರುತೆರೆಯ ಮನರಂಜನಾ ವಾಹಿನಿಯಲ್ಲಾದ್ರೂ ಮತ್ತೆ Sheetal Shetty ಅವರನ್ನ ನೋಡ್ಬೇಕು ಅಂತ ರಾಜ್ಯ Sheetal Shetty ಅಭಿಮಾನಿಗಳ ಸಂಘ ಒತ್ತಾಯಿಸಿದೆ.
ಈ ಮನವಿಯನ್ನ Sheetal Shetty ಪರಿಗಣಿಸ್ತಾರಾ?
ಎಲ್ಲಿಂದ
ಕಾದು ನೋಡಬೇಕು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಮನರಂಜನೆಗಾಗಿ ವಿಸಿಟ್ ಮಾಡಿ keerthi ENT clinic.
ಸೋತೋದೆ ಕೀರ್ತಿ, ಸೋತ್ ಹೋಗ್ಬಿಟ್ಟೆ ನಾನು
ಸೋತೆ ಹೋದೆ ಸೋತೆ ಹೋದೆ.
ಈ ಒಂದು ಎಫರ್ಟಿಗೆ.
ಹಾಂ,
ಸುಷ್ಮಾ ಅಂಡ್ ಅವಿನಾಶ್ ಇಬ್ರು ಕೂಡ ಪಾಪ ನ್ಯೂಸ್ ಬಿಟ್ಸ್ ಎಲ್ಲ ಕೊಟ್ಟು.
ಹ್ಞೂ, ನೋಡಿ, ಈ ಎಲ್ಲ ನ್ಯೂಸ್ ಚಾನಲ್ ಅವ್ರು ರೆಡಿ ಇದ್ರು.
ಹ್ಞೂ
ನಾನೇ ನಿಮಗೆ ನಿಮ್ಮದು ಲೋಗೋ ಬ್ರ್ಯಾಂಡಿಂಗ್ ಎಲ್ಲ TV9 ಮಾತ್ರ ಇದೆ ಅಂತ.
ಎಲ್ಲೋ ಬಿಡಿದ್ರ, ಎಲ್ಲಿದ್ದೀರಾ ಯಶ್ ಆದಮೇಲೆ ಇರೋ ಫಸ್ಟ್ ಟ್ರೆಂಡಿಂಗಲ್ಲಿರೋ ಪ್ರಶ್ನೆ, ಎಲ್ಲಿದ್ದಾರೆ ಶೀತಲ್?
Thank you. ಎಲ್ಲಿದ್ದೀನಿ ಅಂತ ಹೇಳಬೇಕಾ ನಾನು?
ಹಾಂ
ಆ್ಯಕ್ಚುಲಿ ಆ ಸೆಗ್ಮೆಂಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ ನಾನು. ಯಾವ್ದು ಗೊತ್ತಾ?
ಹಾಂ, ಇದು ಹೇಳಿ, ನಾವು ಹೇಳ್ಬಾರ್ದು ಅಂತ ಅದು ಹೇಳ್ತೀನಿ, ಅದು ತಗೊಂಡು
ನೀವು ಕೇಳಬಾರ್ದು, ನಾ ಹೇಳಬಾರ್ದು. ಇದನ್ನ ನಾನು ನೀವು ಎಲ್ಲಿದ್ದೀರಾ ಅಂತ ಕೇಳಬೇಡಿ, ನೀವೇನು ಮಾಡ್ತಿದ್ದೀರಾ ಅಂತ ಕೇಳಬೇಡಿ, ಪ್ಲೀಸ್ ಒಂದ್ಸಲ ಕಣ್ಣು ನೋಡಿರಿ ಅಂತ ಕೇಳಬೇಡಿ ಅಂತೆಲ್ಲ ಹೇಳೋಣ ಅನ್ಕೊಂಡಿದ್ದೆ.
ಇದೆಲ್ಲ ಎಡಿಟು.
ನೋಡಿದ್ರೆ ಯಾಕೆ?
ದೇವಸ್ಥಾನಕ್ಕೆ ಹೋದಾಗ ದೇವರೇ ಇಲ್ಲ ಅಂದ್ರೆ ಏನು, ಬರೀ ಬಾಗಿಲು ನೋಡ್ಕೊಂಬರಕ್ಕೆ ಯಾರೂ ಹೋಗಲ್ಲ. ಶೀತಲ್ ಗುರು ಕಣ್ಣು ನೋಡ್ಸಿ ಸಾರ್ ಅಂತ ಅಲ್ವಾ?
ಇಲ್ಲ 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 ಇಲ್ಲ.
ಬೇಕಾದ್ರೆ ಕೇಳ್ತೀನಿ ನೋಡಿ, ಎಷ್ಟು ಜನಕ್ಕೆ ಶೀತಲ್ ಅವ್ರ ಮೇಲೆ ಕ್ರಶ್ ಆಗಿದೆ ಕೈ ಎತ್ತರಮ್ಮ. ಅಲ್ಲಿ ನೋಡಿ, ಅವ್ನು ಯಾರೋ ಎರಡು ಕೈ ಎತ್ತುತ್ತೀನಿ ನಾನು. ಏಯ್ ಕೂತ್ಕೊಳ್ಳ, ಅವ್ನು ಯಾರೋ ನಿಂತ್ಕೊಂಡೇ ಬಿಟ್ಟ. ಏಯ್ ಕೂತ್ಕೊ, ನೋಡಿ ಕೂತ್ಕೊಂಡು.
ಸೊ ಎಲ್ಲಿದ್ದೀನಿ ಅಂದರೆ ಅದೇ ನ್ಯೂಸ್ ಚಾನಲ್ ಆದಮೇಲೆ ಹೊರಗಡೆ ಬಂದಮೇಲೆ ಸಿನಿಮಾಗಳಲ್ಲಿ ಒಂದಷ್ಟು ಮಾಡಿದೆ.
ಹ್ಞೂ ಹ್ಞೂ
ಸಿನಿಮಾಗಳಂದಮೇಲೆ ಗೊತ್ತಲ್ಲ ಅದ್ರದ್ದು ಜರ್ನಿ, ಅದರದ್ದೇ ಅದೇ ಏರಿಳಿತಗಳಿದ್ದೇ ಇರುತ್ತೆ.
ಹ್ಞೂ
ಸೊ ಅದಾದಮೇಲೆ ಸಿನಿಮಾ ಒಂದು ನಿರ್ದೇಶನ ಮಾಡಿದೆ.
ಹ್ಞೂ
ಇವಾಗ ಒಂದು ಕಂಪ್ನಿ ಮಾಡಿಕೊಂಡು ನಮ್ಮದೇ ಒಂದು ಟೀಮ್ ಕಟ್ಕೊಂಡು we are writing and ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ nice. ಓ
Ads, videos, branding and marketing and digital marketing, ಈ ಥರದ್ದೊಂದು ಕೆಲಸಗಳನ್ನ ಮಾಡಿಕೊಂಡು ಇದ್ದೀವಿ.
ಹ್ಞೂ. ಸೊ ಪ್ರಿಯ ವೀಕ್ಷಕರೇ, ಒಟ್ಟಾರೆ ಹೇಳ್ಬೋದು ಅಂದರೆ ಶೀತಲ್ ಅವರು ಎಲ್ಲೂ ಹೋಗಿಲ್ಲ. ಮಾಧ್ಯಮ, ಕಿರುತೆರೆ ಮತ್ತು ಸಿನಿಮಾಗಳಲ್ಲಿ ಕಾಣಿಸ್ಕೋತಿಲ್ಲ ಅಷ್ಟೇ ಬಿಟ್ಟರೆ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಿದ್ದಾರೆ, ಅವ್ರದ್ದೇ ಒಂದು ಬಿಸ್ನೆಸ್ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ ಅಂತ ಅವರಿಂದನೇ ಮಾಹಿತಿ ಬಂದಿದೆ. ಇದು ಬಲ್ಲ ಮೂಲಗಳ ಮಾಹಿತಿ ಅಲ್ಲ ಅಲ್ವಾ?
ಕರೆಕ್ಟ್.
ಈಗ ನಮ್ಮ ಮೊದಲ ಸೆಗ್ಮೆಂಟ್, ನಿಮ್ಗೆ ಇಷ್ಟ ಆಗಿರೋ ಸೆಗ್ಮೆಂಟ್, ನೀವು ಕೇಳಬಾರ್ದು ನಾವು ಹೇಳಬಾರ್ದು ಅಂತ.
ನೀವು ಕೇಳಬಾರದು, ನಾವು ಹೇಳಬಾರದು.
ನಿಮ್ಗೆ ಏನೇನು ಕೇಳಬಾರ್ದು ಹೇಳಿ?
ಅದೇ ಕಣ್ಣು ಹೊಡಿಬೇಡಿ, ಕಣ್ಣು ಹೊಡೀರಿ ಅಂತ ಕೇಳಬೇಡಿ.
ಇಲ್ಲ, ಇದು
ಯಾಕೆಂದರೆ ಎಲ್ಲೋದ್ರೂ ಅದೊಂದು ಕಣ್ಣು ಹೊಡಿತೀರಲ್ಲ, ಹಂಗೆ ಕಣ್ಣು ಹೊಡೀರಿ ಕಣ್ಣು ಹೊಡೀರಿ ಅಂತ, ಕಣ್ಣು ಹೊಡೀರಿ ಕಣ್ಣು ಹೊಡೀರಿ ಅಂತ ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟಿದೆ ನನಗೆ.
ಇಂಟರ್ವ್ಯೂ ಇಲ್ಲಿಗೆ ಮುಗಿಸ್ಬಿಡ್ತೀನಿ, ಇದು ಎಡಿಟು.
ಸೊ ದಯವಿಟ್ಟು ನ್ಯೂಸ್ ಚಾನಲಲ್ಲೇ ಚೆನ್ನಾಗಿದ್ರಲ್ಲ ಮೇಡಮ್, ಏನಾಯ್ತು ನಿಮಗೆ?
ನೆಕ್ಸ್ಟು.
ಅದನ್ನ ಕೇಳಬೇಡಿ.
ಹಾಂ, ಆಮೇಲೆ
ಆಮೇಲೆ ಅದೇನೋ ಸಿನಿಮಾ ಹುಚ್ಚಿಡ್ಸ್ಕೊಂಡು ಹೋಗ್ಬಿಟ್ರಿ, ಆಮೇಲೆ ಎಲ್ಲೋ ಅಪ್ಪ ಕಾಣೆ ಆಗ್ಬಿಟ್ರಿ, ಕೇಳಬೇಡಿ.
ಹಾಂ ಹಾಂ ಹಾಂ
ಸೊ ಈ ಥರದ್ದೆಲ್ಲ ವಿಷಯಗಳು ನನಗೆ ಕೇಳಿ ಕೇಳಿ ಸಾಕಾಗೋಗಿದೆ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ಥರದ್ದು ಕೇಳಬೇಡಿ.
ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪೂರ್ತಿ ಹೆಸರು, Date of birth.
Sheetal Shetty. 10/6.
ಹ್ಞೂ.
ಆಮೇಲೆ ನೀವು ಏನಾದರೂ ಇಟ್ಕೊಳ್ಳಿ.
ಸತ್ಯವನ್ನೇ ಹೇಳಿದ್ದಾರೆ.
ಹುಟ್ಟಿದ ಊರು?
ಉಡುಪಿ.
ಕೃಷ್ಣ ತಿರುಗಿದಾಗ ಅಲ್ಲೇ ಹುಟ್ಟಿದ್ದ ನೀವು? ಕೃಷ್ಣ ತಿರುಗಿದ ಜಾಗ.
ಹಾಂ, ಅಲ್ಲೇ ಹುಟ್ಟಿರೋದು. Correct
ಹ್ಞೂ. ನೋಡಿ, ನೀವು ಹುಟ್ಟಿದ ಮೇಲೆ ಎಷ್ಟು ಜನ ತಿರುಗಿಯಾರ ನಿಮ್ಮ ಕಡೆ.
correct.
Nice. Qualification?
BSc biotechnology.
ಓಹೋ. ಹವ್ಯಾಸಗಳು?
ಹವ್ಯಾಸಗಳು ಒಳ್ಳೆ ದುರಭ್ಯಾಸಗಳ ಅಥವಾ ಒಳ್ಳೆ ಹವ್ಯಾಸಗಳ?
ಇದು ಆಮೇಲೆ ನೆಕ್ಸ್ಟ್ ಕೇಳ್ತೀನಿ.
ಹಾಂ, ಏನು ಅಂಥದ್ದೇನು ಒಳ್ಳೆ ಅಭ್ಯಾಸ ಇಲ್ಲ ಕೀರ್ತಿ, ಒಳ್ಳೆ ಹವ್ಯಾಸಗಳು ಯಾವುದೂ ಇಲ್ಲ ಅನ್ಸುತ್ತೆ.
ಹವ್ಯಾಸಗಳು ಹೇಳಿ. ಹ್ಞೂ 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 ಹ್ಞೂ
ಬರೀತೀನಿ ಒಂಚೂರು, ಅಂದರೆ ಹವ್ಯಾಸ is very personal. So ಹಾಗಾಗಿ ಮೇ ಬಿ ಬರೆಯೋ ಬರವಣಿಗೆನ ಅಂತ ಇಟ್ಕೊಬಹುದೇನೋ.
ಕೆಟ್ಟ ಚಟಗಳು?
ನನ್ನ ಪ್ರಕಾರ ನಾನು ಐಸೋಲೇಟ್ ಆಗ್ತೀನಿ ಅದು.
ಹ್ಞೂ ಹ್ಞೂ
I want to come out of it.
ಹ್ಞೂ
But ನನಗೆ ತುಂಬ ಸೋಷಿಯಲೈಸ್ ಆಗೋದು ಅಥವಾ ಹೊರಗಡೆ ಹೋಗಿ ಎಲ್ಲರನ್ನೂ ಮೀಟ್ ಮಾಡಿ ಎಲ್ಲರನ್ನೂ ಫ್ರೆಂಡ್ಸ್ ಮಾಡ್ಕೊಳ್ಳೋ ಚಟ ಇಲ್ಲ.
ಹ್ಞೂ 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 ಹ್ಞೂ
ಸ್ವಲ್ಪ ಐಸೋಲೇಟ್ ಆಗೋದು ಮೋಸ್ಟ್ಲಿ ನನಗೆ ನನ್ನ ಕೆಟ್ಟ ಅಭ್ಯಾಸ ಅನಿಸುತ್ತೆ.
ಹ್ಞೂ. Monthly income?
ನಿಮ್ಗೆ ಯಾಕೆ ಬೇಕದು?
ಬಹಳ ಕಡಿಮೆ. ಕಡಿಮೆ ಇದ್ದರೆ ನೀವು ಕೊಡ್ತೀರಾ?
ಹ್ಞೂ, ಅಲ್ಲ ಕೇಳಿದೆ. ಊಟಕ್ಕಾಗಿ 2 ರೂಪಾಯಿ ಮಿಕ್ತಿದೆ.
ಅಷ್ಟೇ ಅಷ್ಟೇ ಅಲ್ಲ, ಒಂದು 75 ಪೈಸೆ ಮಿಕ್ತಿದೆ.
ಹ್ಞೂ, ಸೂಪರ್, ಹಾಗೆ ಆಗಲಿ.
ದೇವರೇ ಬೇಡ, ದೇವರೇ ಬೇಡ. ಕೀರ್ತಿ ಬಾಯಲ್ಲೇನೋ ಮಚ್ಚೆ ಗಿಚ್ಚೆ ಇದೆಯಾ ನಿಮಗೆ?
ಅಯ್ಯೋ, ತುಂಬ ಕಡೆ ಇದೆ. ಸೊ Sheetal Shetty ಅವ್ರಿಗೆ ಎಷ್ಟು ಅನಿವಾರ್ಯತೆ ಇದೆಯೋ ಅದನ್ನು ಮೀರಿ, ಅವಶ್ಯಕತೆಗಿಂತ ಮೀರಿ ಹಣ ಸಿಗಲಿ ಅಂತ ಹಾರೈಸ್ತೀನಿ. ಇನ್ಕಮ್ ಟ್ಯಾಕ್ಸ್ ಅವ್ರು ರೈಡ್ ಮಾಡಲಿ, ಅಷ್ಟು ದುಡ್ಡು ಬರಲಿ Sheetal Shetty ಅವ್ರಿಗೆ.
ಓಕೆ.
ಯಾರಿಗಾದರೂ Sheetal Shetty ಅವ್ರಿಗೆ ಹಣ ಸಹಾಯ ಮಾಡಬೇಕು, ಧನ ಸಹಾಯ ಮಾಡಬೇಕು, ಬೇಡವಾ?
ಬೇಡ, ಅಷ್ಟು ಬೇಡ, ಅಷ್ಟು ಇದಾಗಲಿಲ್ಲ.
ಅಲ್ಲ, ನಾನು ಹಾಕಿಸ್ಕೊಂಡು ಮಧ್ಯ ಇದು ಕೊಡ್ತೀನಿ.
ಹಾಂ ಹಾಂ ಹ್ಞೂ
ಲೋನ್ಗೀನ್ ಏನಾದ್ರು ತೊಗೊಂಡಿದ್ದೀರಾ?
ಇಲ್ಲ.
ಹೌದಾ?
ಹ್ಞೂ.
ನಿಮ್ಗೆ ಲೋನ್ ತೊಗೊಳಕ್ಕೆ ಇಷ್ಟನಾ?
ಯಾಕೆ?
ಅಲ್ಲ, ಸಾಮಾನ್ಯವಾಗಿ ಲೋನ್ ತೊಗೋಬೇಕು ಅಂತೇನಾದರೂ ಇಷ್ಟ ಇದ್ದರೆ ಒಂದು ಒಳ್ಳೆ ಏಜೆನ್ಸಿ ಇದೆ, ಹೇಳ್ತೀನಿ ನಿಮಗೆ.
ಯಾವ ಏಜೆನ್ಸಿ?
ತೊಗೊಂಡಿದ್ದೀರಾ ಯಾವತ್ತಾರಲ್ಲಿ ಏನೋ ಲೋನು?
ಇಲ್ಲ.
ಹೌದಾ?
ಹಾಂ, ತೊಗೊಂಡಿದ್ದೀನಿ,
ಲೋನೇ ತೊಗೊಂಡಿಲ್ವಾ? ನಿಮ್ಗೆ ಹಾಂ,
ಬಟ್ ಅದು ಇವಾಗೆಲ್ಲ ಏನಿಲ್ಲ.
ಪರಿಚಯದವರು ಒಬ್ಬರು ಇದ್ದಾರೆ, ನಿಧಿ ವೃದ್ಧಿ ಅಂತ, ಫಿನಾನ್ಷಿಯಲ್ ಅಡ್ವೈಸರ್ಸು.
ಹ್ಞೂ.
ಅವರು ಈ ಲೋನ್ ಪ್ರಾಸೆಸ್ನೆಲ್ಲ ತುಂಬ ಸುಲಭವಾಗಿ ಮಾಡಿಕೊಡ್ತಾರೆ.
ನಿಧಿ ವೃದ್ಧಿ ಅಂತನಾ?
ಹಾಂ, ನಮಗೆ ಲೋನ್ ಅಪ್ಲಿಕೇಶನ್ ಹಾಕಿದಾಗಿಂದ ನಮ್ಮ ಅಕೌಂಟಿಗೆ ಲೋನ್ ಕ್ರೆಡಿಟ್ ಆಗೋವರೆಗೂ ಕಂಪ್ಲೀಟ್ ನಮ್ಮ ಡಾಕ್ಯುಮೆಂಟೇಷನ್ ಎಲ್ಲ ಅವರೇ ನೋಡ್ಕೋತಾರೆ.
ಹ್ಞೂ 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 ಹ್ಞೂ
ನಮ್ಗೆ ಆ ತಲೆನೋವು ಇರಲ್ಲ, ಅವರೇ ನಮ್ಮ ಹತ್ರ ಕಮಿಷನ್ ಕೇಳಲ್ಲ. ಸೊ ನಮ್ಮ ಕೆಲಸ ಈಸಿ ಮಾಡಿಕೊಡ್ತಾರೆ.
ಹ್ಞೂ.
ಸುಮಾರು ಒಂದು 20 ಟೈಪ್ಸ್ ಆಫ್ ಲೋನ್ ಕೊಡ್ತಾರೆ ಅವರು.
ಹೌದಾ? ಹಾಗಾದ್ರೆ ಒಂಚೂರು ನಿಧಿ ವೃದ್ಧಿ number ಕೊಡಿ.
ಹಾಂ, doctor loan, home loan, ಪರ್ಸ್ನಲ್ ಲೋನು, ಇದೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ
ನಿಧಿ ವೃದ್ಧಿ ಅಂತ ಅವ್ರಿಗೆ 100+ ಬ್ಯಾಂಕ್ಸ್ ಟೈಅಪ್ ಇದೆ. ಸೊ ಯಾವ ಥರ ಲೋನು ಅವ್ರು especially home loan, personal loan, doctors ಲೋನ್ಗೆ ಸಿಕ್ಕಾಪಟ್ಟೆ ಫೇಮಸ್ ಅವರು. Mortgage loan, Nidhi Vruddhi financial advisors.
ಹ್ಞೂ ಹ್ಞೂ
Sheetal Shetty ಅವ್ರು ಬರ್ತಿದ್ದಾರೆ ಅಂತಂದೆ, ನಮ್ಮ ಕಡೆ ಒಂದು ಗಿಫ್ಟ್ ಕೊಡಿ ಸರ್ ಅವ್ರಿಗೆ.
ಹ್ಞೂ
ಅವರು ನೆಕ್ಸ್ಟು ಲೋನ್ ಏನಾದ್ರು ಮಾಡಿಸ್ಕೊಂಡ್ರೆ ಫಸ್ಟ್ EMI ನಾವೇ ಕಟ್ಕೊಡ್ತೀವಿ.
ಹ್ಞೂ
ಇಲ್ಲ, ಅದೆಲ್ಲ ಸೀರಿಯಸ್ ಆಗಿ ಒಂದು ಗಿಫ್ಟ್ ಕೊಟ್ಟಿದ್ದಾರೆ, ಕೊಡ್ತೀನಿ ನಿಮ್ಗೆ, ಓಕೆನಾ?
ಹ್ಞೂ ಹ್ಞೂ
ಖುಷಿ ಪಡ್ತೀರಾ? ಸೊ ಬೇಸಿಕಲಿ ನಿಧಿ ವೃದ್ಧಿ ಫೈನಾನ್ಷಿಯಲ್ ಅಡ್ವೈಸರ್ಸು ಕಸ್ಟಮರಿಂದ ಬ್ಯಾಂಕಿಗೆ ಬ್ರಿಡ್ಜ್ ಇವರು, ಓಕೆನಾ?
ಹ್ಞೂ ಹ್ಞೂ.
ಸೊ ಅವರಿಂದ ನಿಮ್ಗೊಂದು ಗಿಫ್ಟು, ಕಸ್ಟಮೈಸ್ ಮಾಡಿ ಕೊಟ್ಟಿರೋ ಗಿಫ್ಟು.
ಓ, ರೋಸಸ್ ಎಲ್ಲ ಇದೆ.
ಹ್ಞೂ,
Yakshagana. Nidhi Vruddhi, trusted loan partner.
Thank you ಹೇಳ್ಬಿಡಿ ನಿಧಿ ವೃದ್ಧಿ ಅವರಿಗೆ, ಅವರಿಂದ ಎಲ್ಲರ ನಿಧಿಯು ವೃದ್ಧಿ ಆಗಲಿ.
ಎಲ್ಲರಿಗೂ ಒಳ್ಳೇದಾಗಲಿ.
ಹ್ಞೂ
ಸೊ ನಿಧಿ ವೃದ್ಧಿ ಫಿನಾನ್ಷಿಯಲ್ ಅಡ್ವೈಸರ್ಸ್ ವಿಸಿಟ್ ಮಾಡಿ.
ಹ್ಞೂ ಹ್ಞೂ
ಈಗ ಇನ್ನೊಂದು ಸೆಗ್ಮೆಂಟು, ಸ್ವಲ್ಪ ರಾಂಗ್ ಆಗೋರೆ ಅಂತ.
ಹ್ಞೂ ಹ್ಞೂ
ನಾನು ಏನೇ ಕೇಳಿದ್ರು ರಾಂಗ್ ಆನ್ಸರ್ಸ್ ಹೇಳಬೇಕು, ರೈಟ್ ಆನ್ಸರ್ಸ್ ಹೇಳೋಂಗಿಲ್ಲ.
ಹ್ಞೂ ಹ್ಞೂ
ಓಕೆನಾ? ಫಟ್ ಪಟ್ ಅಂತ ಹೇಳ್ತಿರ್ಬೇಕು. ಯೋಚನೆ ಇಷ್ಟೊಂದು ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ.
ಕೀರ್ತಿ, ಇದೆಲ್ಲ ನನಗೆ ಕಷ್ಟ ಕೀರ್ತಿ. ರಾಂಗ್ ರಾಂಗ್ ಆನ್ಸರ್ ಅಂದರೆ ಇದ್ರಲ್ಲಿ ಏನೋ ಇಟ್ಟಿರ್ತೀರ ನೀವು ಗ್ಯಾರಂಟಿ.
ಏನೂ ಇಟ್ಟಿಲ್ಲ. ಓಕೆನಾ? ರೆಡಿ?
ಓಕೆ ಆಯ್ತು, ರೆಡಿ ರೆಡಿ ರೆಡಿ, ಹಾಂ ರೆಡಿ ರೆಡಿ.
ತುಂಬ ಈಸಿಯಾಗಿ. ಏನು ನಿಮ್ಮ ಹೆಸರು?
Sheetal Sheetal.
Out.
Oh sorry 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 sorry. Okay okay, ಫಸ್ಟಿಂದ.
ಏನು ನಿಮ್ಮ ಹೆಸರು?
ಕೋಮಲ್.
ಮುಂಗಾರು ಮಳೆ ಡೈರೆಕ್ಟರ್ ಯಾರು?
ಸೂರಿ ಸರ್.
ನಿಮ್ಮ ಇಷ್ಟದ ರಾಜಕಾರಣಿ ಯಾರು?
Nagaraj, humble politician.
Nice.
ಏನು
ತಾಜ್ ಮಹಲ್ ಎಲ್ಲಿದೆ?
ಬನ್ನೇರುಘಟ್ಟದಲ್ಲಿ.
ಶೀತಲ್ ಅವ್ರ ಮಾತೃಭಾಷೆ ಯಾವುದು?
ಬೆಂಗಾಲಿ.
ಶೆಟ್ರು ಗ್ಯಾಂಗಲ್ಲಿ ತುಂಬ ಇಂಟೆಲಿಜೆಂಟ್ ಯಾರು?
Sheetal Shetty.
ನಿಮ್ಮ ಫೇವ್ರೆಟ್ ಕನ್ನಡ ಸಿನಿಮಾ ಯಾವುದು?
ಅಯ್ಯೋ ದೇವಾ. ಹಾಂ, ಫೇವ್ರೇಟ್ ಕನ್ನಡ ಸಿನಿಮಾ ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ. ತಾತನ್ ತಿಥಿ ಮೊಮ್ಮಗನ್ ಪ್ರಸ್ತ.
ಓ ನೈಸ್.
ತಾತನ್ ತಿಥಿ ಮೊಮ್ಮಗಳ ಪ್ರಸ್ಥಾನ, ಮೊಮ್ಮಗನ್ ಪ್ರಸ್ಥಾನ ಏನೋ ಇದೆ.
ಓ, ಕ್ರಿಕೆಟ್ ದೇವ್ರು ಯಾರು?
ಫೇವ್ರೇಟ್ ಕ್ರಿಕೆಟ್ ದೇವರು ಶ್ರೀಕೃಷ್ಣ ಪರಮಾತ್ಮ.
ನಿಮ್ಮ ಟೈಮಲ್ಲಿ ನಿಮಗಿಂತ ಒಳ್ಳೆ ನ್ಯೂಸ್ ರೀಡರ್ ಇದ್ರಾ?
ಹೌದು ಹೌದು.
ನಮ್ಮ CM ಹೆಸರೇನು?
ಅಟಲ್ ನಾಗರಾಜ್.
ನಿಮ್ಮ ಕ್ವಾಲಿಫಿಕೇಷನ್ ಏನಂದರೆ?
BSc biotechnology.
ಅದು ಮಾಡಿ ಏನು ಮಾಡ್ಬೋದು ಮುಂದಕ್ಕೆ?
ಏನು ಮಾಡಿದ್ ನನಗೆ ಗೊತ್ತಿಲ್ಲ ನಾನು ಏನೇನು ಮಾಡಿದೆ ಅಂತ.
ಬಟ್ ಹಾಂ,
ಬಟ್ ಒಳ್ಳೆ ಅಂದರೆ biotechnology is a booming field. So ಹಾಗಾಗಿ.
ಪರಿಶ್ರಮ PU college ಅಂತ ಇದೆ, ಕೇಳಿದ್ದೀರಾ?
ಕೇಳಿದ್ದೀನಿ.
PU college ಮತ್ತು ನೀಟ್ ಅಕಾಡೆಮಿ NEET ಕೋರ್ಸು.
ಹ್ಞೂ
ಅವ್ರದ್ದು ಏನಂದರೆ ಹಾಸ್ಟೆಲ್ ಫೆಸಿಲಿಟಿನೂ ಇದೆ.
ಹ್ಞೂ
SSLC ಆಗಿದ ತಕ್ಷಣವೇ ಅಲ್ಲಿಗೆ ಹೋಗಿ ಜಾಯ್ನ್ ಆಗ್ಬೋದು, ಅಥವಾ PUC ಆಗಿದ ತಕ್ಷಣ ಜಾಯ್ನ್ ಆಗ್ಬೋದು.
ಹ್ಞೂ ಹ್ಞೂ
ಇಂಜಿನಿಯರಿಂಗ್ ಟ್ರೈನಿಂಗು ಕೊಡ್ತಾರೆ ಅವರು, ಮತ್ತು ಡಾಕ್ಟರ್ಸ್ನ ತಯಾರು ಮಾಡ್ತಾರೆ. ಆ್ಯಕ್ಚುಲಿ ತುಂಬ ಜನಗಳಿಗೆ ಡಾಕ್ಟರ್ ಸೀಟ್ಸ್ ಕೊಡ್ಸಿಯಾರ ಅವರು.
ಹ್ಞೂ ಹ್ಞೂ
ಪ್ರತಿ ವರ್ಷ ಈಸಿಲಿ ಒಂದು 500ರಿಂದ 600 ಡಾಕ್ಟರ್ ಸೀಟ್ಗಳನ್ನು ಕೊಡಿಸ್ತಾರೆ ಅವರು.
ಹ್ಞೂ ಹ್ಞೂ
ಆ ಥರ ಅವರೇ ತಯಾರು ಮಾಡಿ ಹೇಳ್ಕೊಟ್ಟು ಎಕ್ಸಾಮ್ ಬರೆಸಿ ಈ ಥರ.
ಹ್ಞೂ ಹ್ಞೂ
ಪರಿಶ್ರಮ PU college ಅವ್ರ ಕಡೆಯಿಂದ ನಿಮಗೊಂದು ಗಿಫ್ಟ್ ಇದೆ, ಸಣ್ಣ ಗಿಫ್ಟು.
ಹ್ಞೂ
ನಾನು ಹೇಳಿದೆ Sheetal Shetty ಅವ್ರು ಬರ್ತಿದ್ದಾರೆ ಅಂತ, ದಯವಿಟ್ಟು ಕೊಡಿ, ಅವ್ರ ಪರಿಶ್ರಮನೂ ತುಂಬ ಇದೆ ನ್ಯೂಸ್ ಚಾನಲಲ್ಲಿ ಅಂತ ಹೇಳಿದ್ರು.
Thanks. Parishrama PU college, NEET academy. Thank you.
ಸುಮಾರು 55 ಜನ ಎಕ್ಸ್ಪರ್ಟ್ ಲೆಕ್ಚರರ್ಸ್ ಇದ್ದಾರೆ.
ಅಮೇಝಿಂಗ್. ಓಕೆ.
ಸುಮಾರು 1500ಕ್ಕಿಂತ ಹೆಚ್ಚು ಸ್ಟೂಡೆಂಟ್ಸ್ ಇದ್ದಾರೆ.
ಹ್ಞೂ
ಯಾರ್ಯಾರಿಗೆ ಮುಂದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ SLC ಆದಮೇಲೆ, PUC ಆದಮೇಲೆ, ಅವ್ರನ್ನ ತುಂಬ ಚೆನ್ನಾಗಿ ಟ್ರೈನ್ ಮಾಡ್ತಾರೆ.
ಹ್ಞೂ
ತುಂಬ ಒಳ್ಳೆ ರಿಸಲ್ಟ್ಸು ಇದೆ.
ಹ್ಞೂ
ಸೊ ಪರಿಶ್ರಮ PU ಕಾಲೇಜಿಗೆ ಹೋಗಿ, ಯಾರು ಬೇರೆ ಊರಿಂದ ಬರ್ತೀರೋ ಅವ್ರಿಗೆ ಹಾಸ್ಟೆಲ್ ಫೆಸಿಲಿಟಿ ಕೂಡ ಇದೆ. ನೋಡ್ತಾ ಇರ್ತೀರಾ ನಮ್ಮ ಚಾನಲ್? ಟೈಮ್ ಸಿಗುತ್ತಾ ಶೀತಲ್ ಅವ್ರಿಗೆ?
ಹ್ಞೂ ನೋಡ್ತಾ ಇರ್ತೀನಿ.
ಹೌದಾ?
ಬಟ್ ನಿಮ್ಮ ಚಾನೆಲ್ನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು ಗುರುಪ್ರಸಾದ್ ಅವರ ಇದರಿಂದ. ಸಾರಿ, ಅದಕ್ಕಿಂತ ಮುಂಚೆ ನೀವು ಸುಮಾರು ಪ್ರೋಗ್ರಾಮ್ ಎಲ್ಲ ಮಾಡಿ, ಬಟ್ ಬಿಟ್ಸ್ ಆ್ಯಂಡ್ ಪೀಸಸ್ ಅಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇದ್ದೆ. ಗುರುಪ್ರಸಾದ್ ಸರ್ ಕೂರಿಸ್ಬಿಟ್ಟು ನೀವು ಇದನ್ನ ನೋಡಿ ತುಂಬಾ ಮಜಾ ಇದೆ, ತುಂಬ ಅವ್ರಿಗೆ ಭಾಳ ಖುಷಿ ಇತ್ತು, ಹೆಮ್ಮೆ ಇತ್ತು ನೀವು ಆ ಕಾರ್ಯಕ್ರಮದ ಬಗ್ಗೆ.
ಹ್ಞೂ ಹಾಂ
ಆ್ಯಂಡ್ ತುಂಬ ಚೆನ್ನಾಗಿತ್ತು ಕೂಡ.
ಸರ್, ಒಂದು ಪ್ರಾಮಿಸ್ ಮಾಡೋಣ ಸರ್, ಏನೇ ಕಾಂಟ್ರವರ್ಸಿ ಇದ್ರು ನನ್ನೇ ಬಂದು ಕೇಳಿ ಅಂತ ಒಂದು ರೌಂಡ್ ಹೇಳ್ಬಿಡಿ.
ಎಸ್, ಖಂಡಿತ ಖಂಡಿತ. ನಾನು ಮಾತಾಡಿರುವ ಅಷ್ಟೂ ಮಾತುಗಳಿಗೆ ನಾನೇ ಜವಾಬ್ದಾರ. ನಾನು ಜವಾಬ್ದಾರ, ನಂಗೆ ಮೇಲ್ ಮಾಡಿ. ಅಲ್ಲ, ನಾನು ಸರಿ ಇಲ್ಲ ಬೈರಿ.
ಹ್ಞೂ
ಅವ್ರು ಮಾತಾಡೋ ಶೈಲಿ, ನೀವು ಪ್ರಶ್ನೆ ಮಾಡೋ ಶೈಲಿ ಅದೆಲ್ಲ, ಮತ್ತು ಆಮೇಲೆ ಆ ಫುಲ್ ಆ್ಯಕ್ಟಿವಿಟಿ ಚೆನ್ನಾಗಿತ್ತು.
ಹ್ಞೂ
ಸೊ ಅದಾದ್ಮೇಲೆ ನಾನು ನಿಮ್ಮ ಚಾನೆಲ್ನ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ನಿರಂಜನ್ ಅವ್ರದ್ದು ಎಪಿಸೋಡು, ಆಮೇಲೆ ಅವರಿಬ್ರದ್ದು ಗಂಡ ಹೆಂಡ್ತಿದ್ದು ಒಳ್ಳೆ ಸೂಪರ್ ಮಜಾ ಇತ್ತು,
ನಾನು ಇವನು
ನಾವಿಬ್ರು ಚೆನ್ನಾಗಿರೋ ಗಂಡ ಹೆಂಡತಿ ಅಂತ ಅನ್ಕೋಬೇಕಣೆ, ಆ ಥರ ಮಾತಾಡಿವ್ರೆ.
ನಾವಿಬ್ರು ಚೆನ್ನಾಗಿದ್ದೀವಿ ಆಯ್ತಾ?
ನಿಜವಲ್ಲ ನಿಮ್ಮ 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 ಹೆಂಡತಿಗೆ ನನ್ನ ನಮಸ್ಕಾರಗಳಪ್ಪ.
ಅದು ಚೆನ್ನಾಗಿತ್ತು. ಆಮೇಲೆ ಯೋಗರಾಜ್ ಭಟ್ ಸರ್ದು ಚೆನ್ನಾಗಿತ್ತು.
ರೇಣುಕಾ ನನ್ನ ಹೆಂಡತಿ, ನಮಗಿಬ್ಬರಿಗೂ ಎರಡು ಮಕ್ಕಳು.
ಹೇಗಿದ್ದೀರಾ ಮೇಡಮ್?
ಫೈನ್.
ಅಲ್ಲ, ಯೋಗರಾಜ್ ಭಟ್ರ ಜೊತೆ ಹೇಗಿದ್ದೀರಾ ಅಂತ.
ಇಲ್ಲ, ನಂಗೆ ಆಗ್ತಾನೆ ಇಲ್ಲ.
ಅಂದರೆ ನಿನ್ನೆ ಮತ್ತೆ ನಾನು ಕುತ್ಕೊಂಡು ನೋಡಿದೆ. ನನಗೆ ಅಂದರೆ ಎಕ್ಕ ನೋಡಿದೆ ನಾನು ಫುಲ್ ಎಪಿಸೋಡ್.
ಹ್ಞೂ
ಯಾಕೆ ನೋಡಿದೆ ಅಂದರೆ ಸಂಜನಾ ನಮ್ಮ ಹುಡುಗಿ ಅಂತ ಅನ್ಸುತ್ತೆ ನನಗೆ ಯಾವಾಗಲೂ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಆಕೆನ ನಾನು ಯಾವಾಗಲೂ ಏನು ಮಾಡ್ತಾರೆ ಅಂತ ಫಾಲೋ ಮಾಡ್ತಿರ್ತೀನಿ, ಮಜಾ ಅನಿಸ್ತು.
ಹ್ಞೂ
ಸೊ ನಿಮ್ಮ ಇಂಟರ್ವ್ಯೂಸ್ ಬಗ್ಗೆ ಮಾತೇ ಇಲ್ಲ ಕೀರ್ತಿ.
<laughs>
ಆದರೆ ಅದಕ್ಕೇನೋ ಒಂದು ಹೊಸತನ ತರ್ತೀರಾ, ಏನೋ ಒಂದು ಮಜಾ ತರ್ತೀರಾ, ಏನೋ ಅಂದರೆ ನನ್ನ ಪ್ರಕಾರ ಅಂದರೆ ಒಂದು ನಮ್ಮ ಜರ್ನಿ ಸುಮಾರು ಕಡೆ ಸುಮಾರು ಜಾಗಗಳಲ್ಲಿ ಹೇಳ್ಕೊಂಡಿದ್ದೀವಿ ಬೇರೆ ಬೇರೆ ಥರದಲ್ಲಿ.
ಹ್ಞೂ ಹ್ಞೂ
ಬಟ್ ಇಷ್ಟು ಮಜಾ, ಇಷ್ಟು ಬೇರೆನೇ ಒಂದು ಆಸ್ಪೆಕ್ಟ್, ಅದಕ್ಕೊಂದು ಬೇರೆನೇ ಒಂದು ದೃಷ್ಟಿಕೋನ ತಂದುಬಿಟ್ಟು ಪ್ರಶ್ನೆಗಳು ಕೇಳೋದಿದೆಯಲ್ಲ, ಅದು ಮಜಾ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಯೋಚನೆ ಮಾಡ್ದಿರೋಂಥ ವಿಷಯಗಳಲ್ಲಿ ನೀವು ನನಗೆ ಯೋಚನೆ ಮಾಡಂಗೆ ಮಾಡಿದ್ರಿ ಇವತ್ತು.
ಹ್ಞೂ ಹ್ಞೂ
ಸೊ ಅದೆಲ್ಲ ಮಜಾ.
ಒಂದ್ಸಲಿ ಗುರುಪ್ರಸಾದ್ ಅವ್ರು ಕಾಲ್ ಮಾಡೋರು ನನಗೆ, ಮಠ ಗುರುಪ್ರಸಾದ್ ಅವರು, Sheetal Shetty ಆಫೀಸಿಗೆ ಬನ್ನಿ.
ಹ್ಞೂ ಹ್ಞೂ
ಸರಿ ಬರ್ತೀವಿ, ನಾನೇನೋ ತೋರಿಸ್ಬೇಕು. ಹೋದ್ಗೆ ಅಲ್ಲಿ ಇದು ಏನೋ ರಂಗನಾಯಕ ಅದು ಡಬ್ಬಿಂಗ್ ಏನೋ ನಡೀತಿತ್ತು,
ಹ್ಞೂ ರಂಗನಾಯಕ ಮತ್ತು ಎದ್ದೇಳು ಮಂಜುನಾಥ 2 ಎರಡೂ ನಮ್ಮಲ್ಲೇ ನಡೆದಿರೋದು.
ಎದ್ದೇಳು ಮಂಜುನಾಥ. ಹ್ಞೂ ಆ ಡಬ್ಬಿಂಗ್ ರೂಮಿಗೆ ಹೋದೆ. ಅವರು ಅವ್ರ ಜೊತೆ ಯಾರೋ ಕೆಲಸ ಮಾಡ್ತಾರೋರು ಇದ್ದರು. ಇದೊಂದು ಸೀನ್ ನೋಡಿ ಕೀರ್ತಿ, ಹೇಗೆ ಅನ್ಸುತ್ತೆ ನಿಮ್ಗೆ ಹೇಳಿ.
ಹ್ಞೂ
ಅದೊಂದು ಸೀನ್ ತೋರಿಸ್ಬಿಟ್ಟು ನಾನು ನೋಡ್ತಾಯಿನಿ, ನಾನು ಸೀರಿಯಸ್ ಆಗಿ ನೋಡ್ತಾಯಿನಿ. ಅಂದರೆ ಅಲ್ಲೇನೋ ಜೋಕ್ ಇದೆ, ನಂಗೆ ಆಗ್ತಿಲ್ಲ, ನಗು ಬರ್ತಿಲ್ಲ. ಪುಟ್ಕೋಸಿ ನಿಮ್ಮ ಜೋಕಿಗೆ ನಕ್ಬಿಡ್ಬೇಕು ನಾವು, ಇದು ಜೋಕಲ್ವಾ ನಗಲ್ವಾ ನೀವು ಅಂತ. ಅದಕ್ಕೆ ನನಗೆ ಇವ್ರು ನಗದೇ ಇದ್ರೆ ಜನ ನಗ್ತಾರೆ ಅಂತ ಅವ್ರಿಗೆ ಹೇಳ್ತಾರೆ.
ಕರೆಕ್ಟ್ ಕರೆಕ್ಟ್.
ಅಸಿಸ್ಟೆಂಟ್ ಬೈತಾರೆ, ನನಗೆ ಬೈತಾರೆ, ಇವ್ರು ನಗದೇ ಇದ್ರೆ ಜನ ನಗ್ತಾರೆ ಅಂತ ನಾನು ಇವ್ರನ್ನ ಕರೆದಿದ್ದೆ ಅದಕ್ಕೆ ಅಂತ ಕೋಪಕ್ಕೆ ಅವ್ರಿಗೆ. ಸರಿ ಸರಿ ಆಯಿತು ಸರ್, ನಿಮ್ಮನ್ನು ಕರೆದಿದ್ದು ನನಗೆ ಅಟ್ಲೀಸ್ಟು ಯಾರ್ಯಾರು ಇದನ್ನು ಓಕೆ ಅಲ್ಲ ಅಂತ ಹೇಳ್ತಾರೋ ಅವ್ರಿಗೊಬ್ರಿಗೆ ತೋರಿಸ್ಬೇಕಾಗಿತ್ತು, ಅದಕ್ಕೆ ಕರೆದೆ ಅಂತ ಅವರು ಸುಮ್ಮನೆ ನಂಗೆ ಬೈಯೋಕ್ಕೆ.
ಹಾಂ ಹಾಂ
ನಾನು ಅಷ್ಟೇ, ನಾನು ನಿಮ್ಮನ್ನು ನೋಡೋಕ್ಕೇನು ಬಂದಿಲ್ಲ ಸರ್, ನಾನು Sheetal Shetty ನೋಡೋಕೆ ಬಂದಿದ್ದೆ ಆಫೀಸ್ಗೆ, ಅವರು ನೋಡೋಕ್ಕೆ. ಓ ಹೌದಾ ಅಂದ್ಬಿಟ್ಟು ಅವಾಗ ನಾರ್ಮಲ್ ಆಗ್ಬಿಟ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಬೈತಾರು, ಹಾಗೆ ಫ್ರೆಂಡ್ ಅಲ್ವಾ, ಚೆನ್ನಾಗಿ ಮಾತಾಡ್ತಾರು. ಕೀರ್ತಿ, ಶೀತಲ್ಗೆ ಏನು ಹೇಳಿದ್ದೀನಿ ಗೊತ್ತಾ, ನಾನು Sheetal Shetty ಡಬ್ಬಿಂಗ್ ಸ್ಟುಡಿಯೋಗೆ ಏನಾದರೂ ಬಂದರೆ ಇಲ್ಲಿ ಶೀತಲ್ ಇರಬೇಕು, ಇದ್ದರೆ ಮಾತ್ರ ಆ ಡಬ್ಬಿಂಗಿಗೆ ಪೇಮೆಂಟು, ಇಲ್ಲೇ ಪೇಮೆಂಟ್ ಕೊಡಲ್ಲ ನಾನು.
ಹ್ಞೂ
<laughs>
ಆ ಸರ್ ಹೆಂಗೆಂಗೆಲ್ಲ ಮಾತಾಡ್ತಾ ಇದ್ರು, ನಿಮಗೆ ಗೊತ್ತಲ್ಲ ಗುರುಪ್ರಸಾದ್ ಅವ್ರು ಹೆಂಗೆ ಹೆಂಗೆ ಮಾತಾಡ್ತಾರೆ ಅಂತ ಹೇಳಿ.
ಹೌದು, ಹಾಂ ಹಾಂ ನಾನು ಅಷ್ಟೇ, ಫಸ್ಟ್ ಇಲ್ಲಿ ಶೀತಲ್ ನೋಡೋಕ್ಕೆ ಬರೋದು, ಆಮೇಲೆ ಡಬ್ಬಿಂಗ್ ಮಾಡಿಸೋದು.
ಹೌದಾ ಸರ್, ಸರಿ ಸರ್. ಅವ್ರು ಆ್ಯಕ್ಚುಲಿ ನಿಮ್ಗೊಂದು ಪುಸ್ತಕ ಏನೋ ಕೊಟ್ಟಿದ್ರಲ್ಲ?
ಹೌದು ಹೌದು ಹೌದು.
ಹ್ಞೂ
ಅವ್ರದ್ದು ಗುರುಪ್ರಸಾದ್ ಅವ್ರದ್ದು ಪುಸ್ತಕ ಕೊಟ್ಟಿದ್ದಾರೆ, ಅಂದರೆ ಡೈರೆಕ್ಟರ್ ಸ್ಪೆಷಲ್ಲು.
ಹ್ಞೂ ಹ್ಞೂ
ಪ್ಲಸ್ ಇನ್ನೊಂದು 30,000 years of art ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಹ್ಯಾಂಡ್ ರೈಟಿಂಗ್ ಸಕ್ಕತ್ತಾಗಿದೆ ಸರ್ ನಿಮ್ಮದು.
ಹಣೆ ಬರ ಸರಿ ಇಲ್ಲ.
ಏನು ಸರ್?
ತಮಾಷೆ.
ಸರ್, ಇದೇ ಒಂದು ಡೈಲಾಗ್ ಆಗಿ ಇಟ್ಕೊಬೋದು ಸರ್.
ಏನಪ್ಪ?
ಇದೇ ಒಂದು ಡೈಲಾಗ್ ಆಗಿ ಇಟ್ಕೊಬೋದು.
ಏ, ಅದ್ಭುತವಾಗಿದೆ.
ಅಯ್ಯೋ, ಅದೇನು ತಮಾಷೆ.
ಕೈ ಬರೋ ಚೆನ್ನಾಗಿ.
ನಮ್ಮ ಟೀಚರು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಜನ ಅಂತ ಹೊಡೆಯೋರು.
ಹಾಂ.
ಎರಡು ಕೈ ಬಾತ್ಕೊಂಡ್ಬಿಟ್ಟಿರೋದು. ಮಾರನೇ ದಿನ ಹೆಂಗ್ ಬರ್ಕೊಂಡೋದು ಮತ್ತೆ ಅಂತ ನೋವು ಅಂದ್ಮೇಲೆ ಅರ್ಥ ಆಗ್ತಿಲ್ಲ. ಅದೇ ಚೆನ್ನಾಗಿ ಹೊಡೆದು ಕಳಿಸ್ಬಿಡ್ತಾಳೆ, ಮತ್ತೆ ಮಾರನೇ ದಿನ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡ್ಕೊಂಡ್ರೆ ಹೆಂಗೆ? Actually cinema is defined in many ways. ನಾನು ಡಿಫೈನ್ ಮಾಡೋ cinema is the science of commercialising art ಅಂತ.
ಕರೆಕ್ಟ್.
ಈ ಆರ್ಟ್ ಈಗ ಅಡುಗೆ ಅಲ್ಲಿ ಆರ್ಟ್ ಆ್ಯಡ್ ಆದ್ರೆ ಝೊಮ್ಯಾಟೊ, ಸ್ವಿಗ್ಗಿ ನಮಗೆ ಮಾರಕ್ಕೆ ಕಮರ್ಷಿಯಲೈಸ್ ಆಗುತ್ತಲ್ಲ.
ಕಮರ್ಷಿಯಲೈಸಿಂಗ್.
ಹೌದು, ಆರ್ಟಿಂದ ಎಲ್ಲ ಪ್ರಾಡಕ್ಟ್ಸು ಎವಾಲ್ವ್ ಆಗಿದೆ ಅಂತ ಒಂದು ಡಾಕ್ಯುಮೆಂಟ್ರಿ ಇದೆ ಈ ಒಂದು, I think BBC ಅವ್ರದ್ದು.
ಒಳ್ಳೆ ಸಂಬಳ ಬರ್ತಾ ಇದ್ದಿದ್ದು ಕೆಲಸ ಬಿಟ್ಬಿಟ್ಟು, ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಬಿಟ್ಬಿಟ್ಟು ಶೀ ಟೇಲ್ಸ್ ಅಂತ ಒಂದು ಕಂಪ್ನಿ ಓಪನ್ ಮಾಡಿದ್ದಾರೆ ಶೀತಲ್ ಅವರು. ರಿಸ್ಕ್ ತೊಗೊಂಡ್ರೆ ಮಾತ್ರ ರಿಚ್ ಆಗೋದು ಅನ್ನೋದು ಅವ್ರ ಪಾಲಿಸಿ. ನಂಗೆ ಬಹಳ ಖುಷಿ ಆಯಿತು ಕೇಳ್ಬಿಟ್ಟು. ಆ್ಯಂಡ್ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಾರೆ, ಇಲ್ಲ ಅಂತ ಹೇಳ್ಬಾರ್ದು. ಸೊ ಏನೇನು ನಡೆಯುತ್ತೆ ಶೀ ಟೇಲ್ಸಲ್ಲಿ?
ಶೀ ಟೇಲ್ಸಲ್ಲಿ ಬೇಸಿಕ್ಲಿ ಒಂದು ಫಿಲ್ಮ್ ಪ್ರೊಡಕ್ಷನ್ ಹೌಸು.
ಹ್ಞೂ
ನಮ್ಮಲ್ಲೇ in house green mat studio and dubbing studio ಎಲ್ಲ ಇದೆ.
ಹ್ಞೂ
ಒಂದಷ್ಟು ಕನ್ನಡದ ಟ್ರಾನ್ಸ್ಲೇಟೆಡ್ ಸಿನಿಮಾಗಳನ್ನ ನಾವು ಮಾಡ್ತಾ ಇದ್ದೀವಿ, ಸಿನಿಮಾ ಸೀರೀಸ್ ಅದೆಲ್ಲ.
ಹ್ಞೂ
ಅದ್ರ ಜೊತೆಯಲ್ಲಿ ನಾವು ಬ್ರ್ಯಾಂಡಿಂಗ್ ಆ್ಯಂಡ್ ಮಾರ್ಕೆಟಿಂಗ್ ಮಾಡ್ತೀವಿ, ಡಿಜಿಟಲ್ ಮಾರ್ಕೆಟಿಂಗ್ ಸೆಕ್ಟರಲ್ಲಿದ್ದೀವಿ.
ಹ್ಞೂ
ಆ್ಯಂಡ್ ಮತ್ತು ಇನ್ ಹೌಸ್ ಅಂದರೆ full fledged video and audio solutions ಅಷ್ಟೇ. ಅಂದರೆ ಮ್ಯೂಸಿಕ್ ಪ್ರೊಡಕ್ಷನ್ ಇರ್ಬೋದು, ವಿಡಿಯೋ ಪ್ರೊಡಕ್ಷನ್ ಇರ್ಬೋದು, ಇದೆಲ್ಲ.
ನೈಸ್. ಹ್ಞೂ ಹ್ಞೂ
ಅಂದರೆ ಸಿನಿಮಾ, ಬೇಸಿಕ್ಲಿ ಸಿನಿಮಾಗಳ ಬಗ್ಗೆ ನಮಗೆ ಆಸಕ್ತಿ ಇರೋದ್ರಿಂದ, ಫಿಲ್ಮ್ ಮೇಕರ್ಸ್ ಆಗಿರೋದ್ರಿಂದ ಈ ಥರದ್ದು ಅಂದರೆ ಹೈ ಎಂಡ್ ಕ್ವಾಲಿಟಿ ವಿಡಿಯೋಸ್ಗೆ ಒಂದು ಒಳ್ಳೆ ಥಾಟ್ ಪ್ರೊಸೆಸ್ ಅದ್ರ ಬಿಹೈಂಡ್ ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದು ಡಾಕ್ಯುಮೆಂಟ್ರಿ ಆಗಿರ್ಬೋದು, ಆ್ಯಡ್ಸ್ ಆಗಿರ್ಬೋದು, ಇದ್ರದ್ದೆಲ್ಲದು. ಸೊ ಆ ಪ್ರಯತ್ನದಲ್ಲಿದ್ದೀವಿ ಅಷ್ಟೇ.
Very nice. ನಂಗೆ ಶೀ ಟೇಲ್ಸ್ ಹೆಸರೇ ಸಖತ್ ಇಷ್ಟ ಆಯಿತು. ಯಾರ್ದು ಐಡಿಯಾ ಅದು ಹೆಸರು?
ಶೀ ಟೇಲ್ಸ್ ನಮ್ಮದೇ ಎಲ್ಲರದು ಐಡಿಯಾ, ಎಲ್ಲರೂ ಸೇರಿಕೊಂಡು ಅಂದರೆ ಒಂದು ಹೆಸರಲ್ಲಿ ಏನಾದರೂ ಒಂದು ಸ್ವಲ್ಪ ವಿಭಿನ್ನತೆ ಏನಾದರೂ ತಂದು ಮಾಡಬಹುದೇನೋ ಅಂತೇಳಿ.
ಹಾಂ. ಹ್ಞೂ ವಿಭಿನ್ನತೆ ತರಬೇಕು.
ಫಸ್ಟಿಗೆ ನನಗೆ ಅಂದರೆ ನಮ್ಮ ಹೆಸರನ್ನೇ ಇದು ಮಾಡಿಕೊಂಡು ಕಂಪನಿ ಮಾಡೋದು ಸರಿನಾ, ಒಳ್ಳೆದ ಕೆಟ್ಟದ, ಈ ಥರದ್ದೆಲ್ಲ ಯೋಚನೆಗಳಿದ್ವು.
ಹ್ಞೂ ಹ್ಞೂ
ಅದಾದಮೇಲೆ ಏನು ತಪ್ಪಿದೆ ಮಾಡೋಣ ಅನ್ನೋ ಥರ ಮಾಡಿಕೊಂಡು ಶೀ ಟೇಲ್ಸ್ ಅಂದರೆ, ಶೀ ಅಂದರೆ ಅವಳು ಅನ್ನೋ ಥರ, ಟೇಲ್ಸ್ ಅಂದರೆ ಕತೆಗಳು.
ಸಖತ್ತಲ್ಲ. ಹ್ಞೂ ಹ್ಞೂ
ಬೇಸಿಕಲಿ ಒಂದು ಫೆಮಿನೈನ್ ಟಚ್ ಇರಲಿ ಅನ್ನೋ ಕಾರಣಕ್ಕೆ ಶೀ ಟೇಲ್ಸ್. ಅದ್ರ ಜೊತೆಲಿ ನನ್ನ ಹೆಸರು ಇದೆಯಲ್ವ ಅದರಲ್ಲಿ, ಸೊ ಹಾಗಾಗಿ
ಓ,
ಶೀಟೇಲ್ಸ್ ಅಂತ ಹೇಳಿ ಮಾಡೋದು ಇಷ್ಟ.
ಪ್ರಿಯ ವೀಕ್ಷಕರೇ, ಇದರಿಂದ ಗೊತ್ತಾಗತ್ತೆ ಶೀತಲ್ ಕೇವಲ ಉದ್ಯಮಿ ಅಲ್ಲ, ನಿರೂಪಕಿ ಅಲ್ಲ, ಅವರು ಸೃಜನಶೀಲತೆ ಕೂಡ ಇದೆ. ನಿಮಗೆ ಯಾರಿಗಾದ್ರೂ ಮಕ್ಕಳಿಗೆ ಹೆಸರಿಡಬೇಕು ಅಂತ ಏನಾದರೂ ಅಂದರೆ ನೋಡಿಕೊಂಡು ಹೆಸರಿಡಿ. ಶೀತಲ್ ಅವ್ರನ್ನ ಸಂಪರ್ಕ ಮಾಡಿದ್ರೆ ಸಿಗುತ್ತಾ ಇಲ್ವಾ ಅದು ಗೊತ್ತಿಲ್ಲ. ಹೌದಾ? ಹಾಂ, ದುಡ್ಡು ಕೊಟ್ಟರೆ ನಿಮ್ಮ ಮಕ್ಕಳಿಗೆ ಏನಾದರೂ
ಅದೊಂದು ಸೆಕ್ಟರ್, ಅದೊಂದು ವರ್ಟಿಕಲ್ ಓಪನ್ ಮಾಡೋಣ ಬೇಕಿದ್ರೆ.
ನಿಮ್ಮ ಮಕ್ಕಳಿಗೆ ಏನಾದರೂ ಹೆಸರಿಡಬೇಕು ಅಂದರೆ ಶೀಟೇಲ್ಸ್ ಅವ್ರನ್ನ ಸಂಪರ್ಕ ಮಾಡಿ. ಕಾಸಿಗೆ ತಕ್ಕಂಗೆ ಕಜ್ಜಾಯ. ನೀವು ಕಾಸು ಚೆನ್ನಾಗಿ ಕೊಟ್ಟರೆ ಅವರು ಒಳ್ಳೆ ಹೆಸರು ಕೊಡ್ತಾರೆ.
ಕಜ್ಜಾಯ ಕರೆಕ್ಟ್ ಕರೆಕ್ಟ್.
ಹಾಂ ಅಲ್ವಾ?
ಒಳ್ಳೆ ಒಳ್ಳೆ ಹೆಸರು ಕೊಡ್ತೀವಿ, ಒಳ್ಳೆ ಹೆಸರು ಬರೋ ಥರನೂ ಮಾಡ್ತೀವಿ ಬ್ರ್ಯಾಂಡಿಂಗ್ ಆ್ಯಂಡ್ ಮಾರ್ಕೆಟಿಂಗಲ್ಲಿ.
ರಘು ನಿಡುವಳ್ಳಿ ಅವರು
ಹ್ಞೂ
ರಘು ನಿಡುವಳ್ಳಿಯಾದ ನಾನು.
ಯಾವುದೋ ಒಂದು ಸಿನಿಮಾದಲ್ಲಿ ಬರ್ತಾರೆ, ಬುಲೆಟ್ ಬಸ್ಯಾದಲ್ಲಿ ಅನ್ಸುತ್ತೆ.
ಹ್ಞೂ ಹ್ಞೂ
ಯಾರೋ ಒಬ್ಬರು ಬರ್ತಾರೆ, ಬಂದಾಗ ಕೇಳ್ತಾರೆ, ನನ್ನ ಮಗಂಗೆ ಒಂದು ಹೆಸರು ಸಜೆಸ್ಟ್ ಮಾಡು.
ಹ್ಞೂ
ಏನು ಹೆಸರು ಸಜೆಸ್ಟ್ ಮಾಡಲಿ ಅಣ್ಣ? ಯಾವಾಗಲೂ ಬಾಯಿಗೆ ಬರ್ತಾ ಇರ್ಬೇಕಣ್ಣ. ಹೌದು, ಎಂಜ್ಲು ಅಂತ ಇಟ್ಬಿಡು, ಎಂಜ್ಲು ಅಂತ ಇಟ್ಬಿಡು, ಯಾವಾಗಲೂ ಬಾಯಿಗೆ ಬರ್ತಾ ಇರುತ್ತೆ.
ಯಪ್ಪ.
ಎಷ್ಟು ಚೆನ್ನಾಗಿದೆ ಜೋಕ್ ಅದು. ಸೊ ರಘು ನಿಡುವಳ್ಳಿ ಅವ್ರಿಗೆ ಇಲ್ಲಿಂದನೇ ಕೋಟ್ಯಾಂತರ ಕನ್ನಡಿಗರ ಎಂಜಲು ನಿಮ್ಮ ಮನೆ ಹಿಂದೆ ಹರಿಲಿ ಅಂತ ಹೇಳ್ತಾ ಅಲ್ವಾ, ಆ ನಗೆಯ ಬುಗ್ಗಿ ನಿಮ್ಮ ಮನೆ ಹಿಂದೆ ಹರಿಲಿ, ಹೀಗೆ ನಗಿಸ್ತಾ ಇರಿ ನಮಗೆ ನಿಮ್ಮ ಒಳ್ಳೊಳ್ಳೆ ಬರಹಗಳಿಂದ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮ ಮುಂದುವರ್ಸೋಣ.
ಹೌದು. ಹ್ಞೂ
ಕೆಲವೊಂದು ಕ್ವೆಶನ್ಸ್ಗಳನ್ನ ಕೇಳ್ತೀನಿ, ಫನ್ನಿ ಆಗಾದ್ರೂ ಸರಿ ಸೀರಿಯಸ್ ಆಗಾದ್ರೂ ಸರಿ, ಹೆಂಗೆ ಆನ್ಸರ್ ಮಾಡ್ತೀರಾ ಅಂತ ನಿಮಗೆ ಬಿಟ್ಟಿದ್ದು, ಓಕೆನಾ?
ಹ್ಞೂ
ಎಂಥ ರಶ್ ಇರೋ BMTC bus ಅಥವಾ KSRTC bus ಹತ್ತಿದ್ರು ಒಂದು ಹುಡುಗಿಗೆ ಯಾವಾಗಲೂ ವಿಂಡೋ ಸೀಟೇ ಸಿಗುತ್ತೆ.
ಹ್ಞೂ
ಯಾರಿಗೆ?
A few moments later.
ಇದಕ್ಕೆ ಹೆಂಗೆ ಆನ್ಸರ್ ಮಾಡೋದು? ಇದಕ್ಕೇನಾದರೂ ತುಂಬ ಇಂಟೆಲೆಕ್ಚುಲ್ ಆಗಿ ಆನ್ಸರ್ ಮಾಡಬೇಕಾ?
ಏನಿಲ್ಲಪ್ಪ, ತುಂಬ ನಾರ್ಮಲ್ ಆನ್ಸರ್. ಇವ್ರನ್ನ ಹಿಂಗೆ ಬಿಟ್ಟರೆ 3-4 ದಿನ ಆದಮೇಲೆ ಹೇಳ್ತಾರೆ, ನಾನೇ ಆನ್ಸರ್ ಹೇಳ್ತೀನಿ. Sheetal Shetty.
ಯಾಕೆ?
ನೀವು ವಿಂಡೋ ಸೀಟ್ ಸಿನಿಮಾ ತೆಗ್ದಿದ್ರಲ್ಲ.
ಓಹ್, ಅದು ನನಗೆ ಬಂತು ಆನ್ಸರು, ಬಟ್ ಅದು ನನಗೆ ಯಾವಾಗಲೂ ಸಿಗಲ್ವಲ್ಲ ಅನ್ಕೊಂಡು ಸುಮ್ಮನೆ ನಾನು.
ಹ್ಞೂ, ನಾಳೆ ಹೇಳಿ. ನೀವೆಲ್ಲಿ ರಿಚ್ಚು ಗಾಡೀಲಿ ಓಡ, ನೀವು ಫೋರ್ ವೀಲರ್ ಕಾರಲ್ಲಿ ಓಡೋದಲ್ಲ.
ಏನಿಲ್ಲ, ಆ ಥರ ಏನಿಲ್ಲ.
Sheetal Shetty ಯಾರ ಜೊತೆ ಸಿಕ್ಕಾಪಟ್ಟೆ ಫೈಟ್ ಮಾಡಿದ್ರೆ ಆ ಫೈಟ್ಗೆ ಏನಂತ ಹೆಸರಿಡ್ಬೋದು?
ಶೀತಲ್ ಫೈಟಿ ಅಂತನಾ? ಶೀತಲ್ ಫೈಟಿ ಅಂತನಾ?
ಶೀತಲ ಸಮರ.
ಶೀತಲ್, ಓ ಕರೆಕ್ಟ್ ಕರೆಕ್ಟ್
ಯಾರ ಮಕ್ಕಳಪ್ಪ ನೀವೆಲ್ಲ?
ಕರೆಕ್ಟ್.
ನೀವು News Anchor ಆಗಿದ್ದರಿಂದ ಈ ಪ್ರಶ್ನೆ. ರಾಜ್ಯಾದ್ಯಂತ ವರುಣನ ಆರ್ಭಟ, ಧಾರಾಕಾರ ಮಳೆ, ಈ ಥರದ್ದೆಲ್ಲ ಬರ್ತಿರುತ್ತೆ. ಆ ಮಳೆ ನಿಲ್ಲಿಸ್ಬೇಕು ಅಂದರೆ ಏನು ಮಾಡಬೇಕು?
ರಾಜ್ಯಾದ್ಯಂತ ಧಾರಾಕಾರ ಮಳೆ, ವರುಣನ ಆರ್ಭಟ. ಆ ಮಳೆ ನಿಲ್ಲಿಸ್ಬೇಕು ಅಂದ್ರೆ TV off ಮಾಡಬೇಕು. ಧಾರಾಕಾರ ವರುಣನ ಆರ್ಭಟ ಎಲ್ಲ ನಿಲ್ಲುತ್ತೆ.
ನಮಗೆಲ್ಲ ಅದು ಬಂದರೆ ರಾಜ್ಯಾದ್ಯಂತ ಮಳೆ ವರುಣನ ಆರ್ಭಟ ಅಂದರೆ ನಾಳೆ ರಜಾ ಅಂತ ಫಿಕ್ಸು.
ಕರೆಕ್ಟ್.
ಖುಷಿ ನಮಗೆ, ಮಳೆ ಬರಲಿ ಬಿಡಿದ್ರು ನಾಳೆ ಸ್ಕೂಲ್ ರಜಾ ಅಂತ. ಜಗತ್ತಲ್ಲಿ ಯಾರೂ ಅನುಭವಿಸದೇ ಇರೋಷ್ಟು ಕಷ್ಟ ಅನುಭವಿಸೋ ಹೆಣ್ಣು ಯಾರು?
ನನ್ನ ತಾಯಿ ಅಂತ ಹೇಳೋಣ ಅಂದ್ಕೊಂಡಿದ್ದೆ, ಬಿಟ್ಬೇಡ, ತುಂಬ ಇದನ್ಸುತ್ತೆ. ಸೀರಿಯಲ್ ಹೀರೋಯಿನ್ಸ್ ಇರ್ಬೋದು.
<laughs> ಹೌದೌದು
ಪಾಪ ಎಷ್ಟು ಕಷ್ಟಪಡ್ತಾರೆ ಅವರು, ನಿಲ್ಲದೇ ಇಲ್ಲ. ಎವ್ರಿ ಎಪಿಸೋಡ್ಸ್ ಕಷ್ಟನೇ ಅವರಿಗೆ.
ಹೌದೌದು.
ಅವ್ರು ಸುಖವಾಗಿದ್ರೆ ಸೀರಿಯಲ್ ಮುಂದಕ್ಕೆ ಹೋಗಲ್ಲ.
ಮುಂದಕ್ಕೆ ಹೋಗಲ್ಲ.
Very nice, good answer. ನೀವು ಸಿಕ್ಕಾಪಟ್ಟೆ ಬೋಲ್ಡ್ ಅಂತೆಲ್ಲ ಹೇಳೋರು, ನಿಮ್ಮ ಪ್ರಕಾರ ಬೋಲ್ಡ್ ಅಂಡ್ ಡೇರಿಂಗ್ ಹುಡುಗಿ ಅಂದರೆ ಯಾರು ಇತ್ತೀಚಿನ ಕಾಲದಲ್ಲಿ?
ಬೋಲ್ಡ್ ಆ್ಯಂಡ್ ಡೇರಿಂಗ್ ಹುಡುಗಿ ಅಂದರೆ ಪ್ರಿಯಾ ಹಾಸನ್ ಅವರು.
ಹೌದಾ?
ಹಾಂ.
ಯಾಕೆ?
ಡೇರಿಂಗ್ ಸ್ಟಾರ್ ಅವರು.
ಹಾಂ.
ಜಂಬದ ಹುಡುಗಿ, ಬಿಂದಾಸ್ ಹುಡುಗಿ ಅಂತೆಲ್ಲ ಸಿನಿಮಾ ನೋಡಿಲ್ಲ ನೀವು?
ಹ್ಞೂ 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 ಹ್ಞೂ.
ಅವರು ಬೋಲ್ಡ್.
ಈ ದೂರದ ಬೆಟ್ಟ ನುಣ್ಣಗೆ ಅಂತ ಒಂದು ಗಾದೆ ಇದೆಯಲ್ಲ, ಆ ಥರದ್ದು ಇನ್ನೊಂದು ಹೇಳಿ ನೋಡೋಣ.
ದೂರದ ಹೊಟ್ಟೆ ಸಣ್ಣಗೆ.
ಒಳ್ಳೆ ಹೇಳ್ಕೊಂಡು ಕೂತ್ಕೊಳ್ತೀನಿ. ಸ್ವಲ್ಪ ಪರ್ಸ್ನಲ್ ಆಗಿಲ್ವಾ ಇದು?
ಇಲ್ಲ, ಪರ್ಸ್ನಲ್ ಆಗಿ ತಗೊಂಬೇಡಿ.
ಹೌದಾ? ಇಲ್ಲ ಇಲ್ಲ, ನನಗೆ
ಇಲ್ಲ, keerthi ENT clinic ಬರುವಾಗಲೇ ಡಿಸೈಡ್ ಮಾಡ್ಕೊಂಡಿದ್ದೆ ಪರ್ಸ್ನಲ್ ಆಗಿ ತೊಗೊಳ್ಬಾರ್ದು ಅಂತ. ನೀವು ತಗೊಂಬ.
ಇದು ಇದು ಕ್ಯಾರೆಕ್ಟರ್ಗೆ ಬಿಟ್ಟಿರೋದು. ನಾನು ಹೇಳಿದೆ, ತುಂಬ ಜನರನ್ನ ಇಲ್ಲಿ ಇಟ್ಕೊಂಡಿದ್ದೆ. ಯಾರ್ಯಾರು ಗಾಂಚಲಿ ಮಾಡಿದಾರೋ ಅವ್ರನ್ನೆಲ್ಲ ಇಲ್ಲಿ ಬಿಟ್ಟಿದ್ದೀನಿ.
ಓ, ಇದು ನೋಡಿ ಆನ್ಸರ್ ಪರ್ಫೆಕ್ಟ್.
ಇನ್ನೂ ಗಾಂಚಲಿ ಮಾಡಿದ್ರೆ ಗೊತ್ತಲ್ಲ. ಸೊ ನಿಮ್ಮ ಪ್ರಕಾರ ಮಣ್ಣಿನ ವಾಸನೆ ಇರೋ ಸಿನಿಮಾಗಳು ಯಾವ್ಯಾವುದು?
ಮಣ್ಣಿನ ಮಗನಿಂದ ನಿರ್ಮಾಣ ಆಗಿರೋ ಸಿನಿಮಾ, ಹೀರೋ ಎಂಟ್ರಿಗೆ ಧೂಳೆಬ್ಸೋ ಸಿನಿಮಾ.
ಆ ಧೂಳೆಬ್ಸ್ತಾರೆ, ವೆರಿ ನೈಸ್. ಅಮರ ಪ್ರೇಮಿ, ಗ್ರೇಟ್ ಲವರ್ ಅಂತ ಅನ್ಸ್ಕೊತಾನಲ್ಲ, ಅವನು ಯಾರು?
ಎಲ್ಲ ಕಡೆ ಬ್ಲಾಕ್ ಮಾಡಿದ್ರು ಫೋನ್ ಪೇಲ್ ಬಂದು ಮೆಸೇಜ್ ಮಾಡ್ತಾರಲ್ಲ. ಎಲ್ಲ ಕಡೆ ಬ್ಲಾಕ್ ಮಾಡಿದ್ರು ಫೋನ್ ಪೇಲ್ ಬಂದು ಮೆಸೇಜ್ ಮಾಡ್ತಾರಲ್ಲ.
ಯಾರು ಮಾಡಿದಾರ ಹಂಗೆ ನಿಮ್ಗೆ? ಹಾಂ, ಮಾಡಿದಾರ ನಿಮ್ಗೆ? ಓ ಪಾ, ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ಏನಂದರೆ, ಬ್ಲಾಕ್ ಮಾಡಿದಾಗ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಮಾಡಿದ್ರೆ ಮೆಟಾ ಅವ್ರು ನೋಡ್ತಿರ್ತಾರೆ, ಫೋನ್ಪೇಲಿ ಮಾಡಿದ್ರೆ RBI ಅವ್ರು ನೋಡ್ತಿರ್ತಾರೆ ಅಂತ ಅಲ್ವಾ?
ಮಾಡಿದ್ದಾರೆ. ಇದೆಲ್ಲ ಇನ್ಫಾರ್ಮೇಶನ್ ಕೊಡ್ಬೇಕು ನೀವು ಅವ್ರಿಗೆ ನೋಡಿ.
ಹಾಂ, ಫೋನ್ಪೇಲಿ ನೀವು ಮಾಡೋ ಕಾನ್ವರ್ಸೇಷನ್ ಎಲ್ಲನೂ RBI ಅವರೇ ನೋಡ್ತಿರ್ತಾರೆ.
ಅವ್ರು ಮೆಸೇಜ್ ಮಾಡೋದಕ್ಕಿಂತ ಸ್ವಲ್ಪ ದುಡ್ಡಾದರೂ ಹಾಕಿದ್ರೆ ಬೆಟರ್ ಇತ್ತು.
ಏ, ಒಳ್ಳೆ ಆನ್ಸರ್ ಇದು, ವೆರಿ ನೈಸ್. ತುಂಬ ಸೀರಿಯಸ್ ಫೆಲೋ ಅಂದರೆ ಯಾರು ನಿಮ್ಮ ಪ್ರಕಾರ?
ಬೆಳಿಗ್ಗೆ ಹಲ್ಲುಜ್ಜಕ್ಕೆ ಮಾತ್ರ ಹಲ್ಲು ತೋರಿಸೋರು, ಬ್ರಷ್ಷಿಗೆ ಮಾತ್ರ.
ನೈಸ್. ಚಳಿಗಾಲದಲ್ಲಿ ಹುಟ್ಟಿರೋ ಹುಡುಗಿಗೆ ಏನಂತ ಹೆಸರಿಡ್ಬೋದು?
ಶೀತಲ್ ಅಂತಾನೆ ಇಟ್ಬಿಡಿ, ಶೀತಲ್ ಅಂತ ಚೆನ್ನಾಗಿಲ್ವಾ?
ಚಳಿಗಾಲದಲ್ಲಿ. ಹಾಂ, ನೀವು ಸಾಕಾಗಿದೆ. ನೀವು ಶೀತದಲ್ಲೇ ಹುಟ್ಟಿದ?
ಹಾಂ, ಶೀತದಲ್ಲಿ ಹುಟ್ಟಿಲ್ಲ, ನಾನು ಮಳೇಲಿ ಹುಟ್ಟಿದ್ದೀನಿ.
ಹೌದಾ? ಹೌದಾ?
ಅದು ಒಂಥರ ಶೀತನೇ ಅಲ್ವಾ?
ಹ್ಞೂ. ತುಂಬ ಸೆಲ್ಫಿಶ್ ಅಂದರೆ ಯಾರು ನಿಮ್ಮ ಪ್ರಕಾರ?
ಮೀನು ಮಾರೋರು, because they sell fish, because they sell fish. She tells ಥರ ಇದು.
ನೈಸ್. ಪುಸ್ತಕದ ಬದನೆಕಾಯಲ್ಲಿ ಏನು ಮಾಡೋಕ್ಕಾಗಲ್ಲ?
ವಾಂಗಿ ಬಾತ್ ಮಾಡೋಕ್ಕಾಗಲ್ಲ ಕೀರ್ತಿ.
ಓ ಸಾಕಾತು. ಬಟ್ ಅಡುಗೆ ಮಾಡ್ತೀರಾ ನೀವು?
ಹಾಂ, ಮಾಡ್ತೀನಿ.
ಸೂಪರಾ.
ಹ್ಞೂ.
ಪುಸ್ತಕದ ಬದನೆಕಾಯಲ್ಲಿ ವಾಂಗಿಬಾತ್ ಮಾಡೋಕ್ಕಾಗಲ್ಲ ಅಂದರೆ, ಆದರೆ ನಮ್ಮ ಹತ್ರ ಒಂದು ಪುಡಿ ಇದೆ, ಒಂದು ಸ್ಪೆಷಲ್ಲು ಇದು.
ಹ್ಞೂ ಹ್ಞೂ
ಇದೇನೆಂದರೆ ಶುಚಿತ್ವ ಅಂತ.
ಹ್ಞೂ.
ಶುಚಿತ್ವ ಇವರು ಹೊಸದಾಗಿ ಪ್ರಾರಂಭ ಮಾಡಿರೋ ಕಂಪ್ನಿ, ನಮ್ಮ ಕನ್ನಡದವ್ರು ಮಾಡಿರೋದು, ಟೇಸ್ಟ್ ಆಫ್ ಮದರ್ಲ್ಯಾಂಡ್ ಅಂತ. ಸೊ ಅವ್ರ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ಹ್ಯಾಂಪರ್ ಇದೆ.
ಇದ್ರಲ್ಲಿ ವಾಂಗಿಬಾತ್ ಮಸಾಲ ಇರುತ್ತೆ.
ಸ್ಪೆಷಾಲಿಟಿ ಏನಂದರೆ ಇದು ಮಶ್ರೂಮ್.
ಮಶ್ರೂಮ್.
ಮಶ್ರೂಮ್ಗೆ ಅಂತ ಎಕ್ಸ್ಕ್ಲೂಸಿವ್ ಮಸಾಲಾ ಪೌಡ್ರು.
ಓ, ಅಮೇಸಿಂಗ್.
ಅಣಬೆಗೆ ಅಂತ ವಿಶೇಷ ಮಸಾಲ, ವೆರಿ ರೇರ್. ಎಕ್ಸ್ಟ್ರಾ ಏನು ಆ್ಯಡ್ ಮಾಡಬೇಕು ಅಂತ ಏನಿಲ್ಲ, ಆಲ್ಮೋಸ್ಟ್ ಉಪ್ಪು ಖಾರನೂ ಕೂಡ ಅದರಲ್ಲೇ ಇರುತ್ತೆ. ಹೆಲ್ದಿ ಆಗಿದೆ, very cleanliness, without any colour chemical mix ಇಲ್ಲದೆ ಮಾಡಿರೋವಂಥದ್ದು. ಹೋಮ್ ಡೆಲಿವರಿ ಇದೆ, ವೆಬ್ಸೈಟಲ್ಲಿ ಕೂಡ ಆರ್ಡರ್ ಮಾಡ್ಬೋದು. ನಾನ್ ವೆಜ್ ತಿಂದೇ ಇರೋರಿಗೆ ಈ ಮಶ್ರೂಮ್ ಕಬಾಬ್ ಮಾಡಿದ್ರೆ ತುಂಬ ಒಳ್ಳೆ ಟೇಸ್ಟ್ ಸಿಗುತ್ತೆ. ಸೊ ವಿಸಿಟ್ ಮಾಡಿ.
ಶುಚಿತ್ವ, thank you.
ಮತ್ತು ತುಂಬ ಹೆಲ್ದಿ, ವೆರಿ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿ ಮಾಡಿರೋವಂಥದ್ದು.
ಹೆಸರಲ್ಲೇ ಇದೆ ಶುಚಿತ್ವ ಅಂತ.
ಸೊ ಈ Sheetal Shetty ಅವ್ರಿಗೆ ಕೊಡಿ.
ಟ್ರೈ ಮಾಡ್ತೀನಿ ನಾನು ಮಶ್ರೂಮ್ ತೊಗೊಂಬಂದು. ಸೊ ಶುಚಿತ್ವ ಫುಡ್ಸ್ ಬಗ್ಗೆ ತಿಳ್ಕೊಳ್ಬೇಕು ಅಂದರೆ ಶುಚಿತ್ವಫುಡ್ಸ್.ಕಾಮ್ಗೆ ವಿಸಿಟ್ ಮಾಡಿ. ನನಗೆ ಅದೊಂದು ಕಣ್ಣು ಹೊಡಿಯೋಕೆ ಸ್ಟಾರ್ಟ್ ಮಾಡಿದಾಗಿಂದ ಬೇಜಾರಾಗೋಗ್ಬಿಟ್ಟಿದೆ ನನಗೆ. ಅಂದರೆ ನನ್ನ ಟ್ಯಾಲೆಂಟ್ ಬರೀ ಕಣ್ಣು ಹೊಡಿಯೋದು ಮಾತ್ರನಾ, ಬೇರೆ ಏನೂ ಇಲ್ವಾ? ಸ್ವಲ್ಪ ಹಂಗಿದೆ, ಆದ್ರೂ ಕೇಳ್ಕೊಳ್ಳಿ, ಬೇಕಾದ್ರೆ ಹಾಕಿ, ಇಲ್ಲಾಂದ್ರೆ ಕಟ್ ಮಾಡಿ. ಲೀಕ್ ರಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಬೇಡ ಕೀರ್ತಿ, ಇದಾಗ್ಬೇಡಿ ನೀವು, ನಿಜವಾಗ್ಲೂ ಹೇಳ್ತೀನಿ ನಾನು.
ಓಂ ಪ್ರಕಾಶ್ ರಾವ್ ಅವ್ರ ಜೊತೆ ಏನು ಮಾಡ್ತೀರಾ?
ಸಿನಿಮಾಗೆ ಆರ್ ಚಂದ್ರ ಅವ್ರ ಜೊತೆ ಹೋಗ್ತೀನಿ.
ಯಾಕೆ? ಎಸ್ ಆರ್ ನೋ ಗೇಮ್ ಅಂತ.
ಇದು ಯಾಕೋ ಟೆನ್ಷನ್ ನನಗೆ.
Don't worry. ಕೆಲಸ ಬಿಟ್ಟ ಮೇಲೆ ನೆಮ್ಮದಿ ಜಾಸ್ತಿ ಆಗಿದೆ.
ಅಂದರೆ ಇದೆ, ಚಾಲೆಂಜಸ್ ಇದೆ, ಇಲ್ಲ ಅಂತ ಅಲ್ಲ.
ಡೆಸ್ಕಲ್ಲಿ ಒಂದು ಸ್ಮಾಲ್ ನಡೀತು, ಒಂದು ಚಿಕ್ಕ ಪುಟ್ಟ ಫೈಟ್ ಅಂತ ಹೇಳ್ಬೋದು, ನಡೀತು. ಅದಾದ್ಮೇಲೆ
ಅದು ಎಲ್ಲಿ ಕೇಳಿಸ್ಕೊಂಡ್ಲು ಅಥವಾ ಯಾರು ತಗೊಂಡ್ ಬಂದು ಅವಳಿಗೆ ಹೇಳದ್ಲು, ಹೋಗ್ಬಿಟ್ಟು ನಮ್ಮ ಸೀನಿಯರಿಗೆ ಕಂಪ್ಲೇಂಟ್ ಮಾಡಿದ್ರು. ಜಸ್ಟ್ ಬೆಂಗಳೂರಿಗೆ ಸ್ವಾಗತ, ನಾನ್ ಶೀತಲ್. ಒಂದು ಕಣ್ಣು ಹೊಡೆದು ಒಂದು ಕಿಸ್ ಕೊಡೋದು.
ಏನ್ ಸಮಾಚಾರ, ಎಲ್ಲಿ ನಾಪತ್ತೆ? ನಮ್ಮೂರಲ್ಲಿಲ್ಲ, ಜಸ್ಟ್ ಬೆಂಗಳೂರಲ್ಲಿಲ್ಲ, ವಿಂಡೋ ಸೀಟಲ್ಲಿಲ್ಲ, Ulidavaru kandanthe ಕೇಳಿದಂತೆ ಎಲ್ಲೂ ಇಲ್ಲ. ಹಿಂಗಾದ್ರೆ ಹೆಂಗೆ? ದೇವ್ರು ಒಳ್ಳೇದ್ ಮಾಡ್ತಾ ಹಿಂಗೆ. ಥೂ, ನಿನ್ ಜನ್ಮಕ್ಕೆ ಇಷ್ಟು.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.